ಅವ್ರಿಗೆ ನಾನು ಈ ಥರ ರೂಢಾಗಿರೋದು ಇಷ್ಟ, ತುಂಬ ಒಂದು ಒರಟಾಗಿ ಕಾಣಿಸ್ತೀನಿ, ಅದು ಇಷ್ಟ ಅವ್ರಿಗೆ.
ಹಾ.
ಒರಟಾಗಿ ಕಾಣಿಸ್ತೀನಿ.
ಹಾ.
ಏನಕ್ಕೆ ಅಂತ ಕೇಳಿದ್ರೆ, ಬೇರೆ ಹುಡುಗಿರ್ ಲೈಕ್ ಮಾಡಲ್ಲ ನೀನು, ಅದಕ್ಕೆ ನಾನು ಲೈಕ್ ಮಾಡ್ತೀನಿ, ಆ ಥರ ಅವ್ರಿಗೆ.
ಅಯ್ಯೋ, ಹಾ, ಇದು ವಿಚಿತ್ರ ಅಲ್ಲ ಸರ್?
ಹಾಂ, ಹೌದು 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 ಸರ್, ತುಂಬ ಹುಡುಗಿರಿಗೆ ಅದು ಒಂದು ಅವ್ರು ಅನ್ಕೊಂತಾರೆ ಅವರು ಬೇರೆ ಯಾರು ನೋಡಬಾರ್ದು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಆ ಥರ ತುಂಬ ಪಾಸಿಟಿವ್ ನನ್ನ ಮೇಲೆ ಅವರು.
ಹ್ಮ್.
ಆಗಿದೆ ಆಗಿದೆ ಸರ್, ತುಂಬ ಇವಾಗಲೂ ಕೆಣಕ್ತಾರೆ.
ಯಾವ ರೀತಿ ಕೆಣಕಿದ್ದಾರೆ?
ನಮ್ದು ಇರುತ್ತಲ್ಲ ಸರ್ ಹಳೇದು ಏರಿಯಾದಲ್ಲಿ, ಅಂದರೆ ರೌಡಿಸಮಲ್ಲೇ ಇಲ್ಲ, ಏನೋ ಮಾತಾಡೋದು.
ಹ್ಮ್. ಹ್ಮ್. ಹ್ಮ್.
ಯಾಕೆ ನನ್ನ ಕ್ಲಾಸ್ಮೇಟೇ ಏನೋ ಅಂದವ ನನಗೆ, ಇವ್ನು ನೋಡು ಹಿಂಗೆ ಬೆಳೆದ್ಬಿಟ್ಟ ಹಿಂಗೆ ಬೆಳೆದ್ಬಿಟ್ಟ ಅಂತ.
ಏನಂತ? ಹ್ಮ್.
ಬಿದ್ದಾಗ ಬಂದು ಕೈ ಕೊಡೋಕ್ಕೆ ಹೋಗ್ತಾ ಇಲ್ಲ, ಹೆಂಗಿದ್ಯಾ ಅಂತ ಕೇಳೋದಕ್ಕೆ ಹೋಗ್ತಾ ಇಲ್ಲ.
ಹ್ಮ್. ಹ್ಮ್.
ಯಾರೋ ಒಬ್ರು ಕೈ ಕೊಟ್ಟು ಎಬ್ಬರಿಸಿ ನಿಲ್ಲಿಸಿ ನಮ್ಮ ಕೊಳೆನೆಲ್ಲ ಒರೆಸಿ ನಮ್ಮನ್ನು ಪಾಲಿಶ್ ಮಾಡಿ ಇಟ್ಟವ್ರೆ.
ಹ್ಮ್.
ಅದು ಹಿಂಗೆ ನೋಡು ನೋಡು ಅಂತ ನಾವು ಹೇಳಲೇ ಇಲ್ಲ.
ಹ್ಮ್.
ನೋಡಿಕೊಂಡು ತಿರ್ಗಾ ಉಗಿಯೋದು ಏನಕ್ಕೆ ನಿಮಗೆ?
ಯಾಕೋ ಏರಿಯಾ ಹೊರಡ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ತಂದೆ ಗುಟ್ಟವ್ರು ಅನ್ಕೊಂಡ ನನ್ನ ತಂದೆ ಗುಟ್ಟವ್ ನಾನು.
ಸರ್, ಇವಾಗ ಎಲ್ಲರೂ ನೋಡೋರ್ಗೆಲ್ಲರಿಗೂ ಒಂದು ಕ್ವಶನ್ ಇರುತ್ತೆ, ಬೇಗ ಸಿಕ್ಸ್ಬಿಡ್ತು ಸಕ್ಸಸ್ ಅಂತ.
ಹ್ಮ್. ಹ್ಮ್.
ನನ್ನ ಲೈಫಲ್ಲಿ ನಾನು ಏನು ಕಷ್ಟಪಟ್ಟಿದ್ದೀನಿ, ನಾನು ಯಾವ ಥರ ಇದ್ದಿದ್ದೀನಿ, ಹಾಗೆ ನನ್ನ ನಾನು ಯಾವಾಗ ತಿದ್ದುಕೊಂಡೆ.
ಹ್ಮ್. ಹ್ಮ್.
ನಾನು ಒಳ್ಳೆಯವನಲ್ಲ, ಓಪನ್ ಆಗಿಲ್ಲ, ನಾನು ಒಳ್ಳೆಯವನಲ್ಲ. ಎಲ್ಲರೂ ಹೆಂಗೆ ತಿಳ್ಕೊಂಡ್ರೆ ನಾನು ಒಳ್ಳೆಯವನಲ್ಲ, ನನಗೂ ಗೊತ್ತದು.
ಹ್ಮ್.
ಅದಕ್ಕೆ ತೀರಾ ಕೆಟ್ಟವನಲ್ಲ ನಾನು.
ಹ್ಮ್.
ಮನೆಗೆ ಎಷ್ಟು ಒಳ್ಳೆಯವನೋ ಅಷ್ಟು ಒಳ್ಳೆಯವನು, ಬೀದಿಗೆ ನಾವು ಎಷ್ಟು ಕೆಟ್ಟವ್ರು ನಾವು ಅಷ್ಟೇ ಕೆಟ್ಟವರು.
ಹ್ಮ್. ಕೆಟ್ಟವ್ರು ಯಾವ ರೀತಿ ಇದ್ರಿ?
ನಾವು ಯಾವ ರೀತಿ ಮನೆಗೆ ಮಾಡಲಿಲ್ಲ ಅಷ್ಟೇ, ಬೀದಿಗೆ ಬಿಡಿ, ಮನೆಗೆ ನಾವು ಮಾಡಬೇಕು.
ಹ್ಮ್.
ಈಗ ಒಂದು ಟೈಮಲ್ಲಿ ನನ್ನಿಂದ ₹1 ಯೂಸ್ ಇಲ್ಲ ಮನೆಗೆ, ಅಂದರೆ ನಾನು ಕೆಟ್ಟವನೇ.
ಭಾಳ ಜನ ಅಂತಾರೆ ದಾದಾಗಿರಿ ಮಾಡ್ತಾ ಇದ್ರು. ಹ್ಮ್.
ನಾನು ಬೀದಿ ಸುತ್ಕೊಂಡು ದಾದಾಗಿರಿ ಇಲ್ಲ ಸರ್, ಅದು ನಮ್ಗೆ ಗೊತ್ತೂ ಇಲ್ಲ, ನಾವು ಮಾಡೋದು ಇಲ್ಲ ಅದನ್ನು.
ಇಲ್ಲ, ಕೆಲವು ಜನ ಅಂತಿರ್ತಾರೆ ದಾದಾಗಿರಿ ಮಾಡ್ತಾ ಇದ್ರು ಡ್ರ್ಯಾಗನ್ ಅವ್ರು ಅವಾಗೆಲ್ಲ. ಹ್ಮ್. ನಾವು ಫ್ರೆಂಡ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ಮುಂದಾಗ್ತಾ ಇದ್ರು.
ಅದು ಒಂದು ಟೈಮ್ ಇರುತ್ತೆ ಸರ್, ಅದು ಒಂದು ಟೈಮ್ ಎಲ್ಲ ಟೈಮ್ ಎಲ್ಲದರಲ್ಲೂ ಇತ್ತು, ನನ್ನಲ್ಲೂ ಇದೆ ಅದು, ಇವಾಗಲೂ ಇದೆ.
ಓಕೆ. ಓಕೆ.
ಇವಾಗಲೂ ನಾನು ಹೇಳೋದು ಅಷ್ಟೇ, ನನ್ನ ಸುತ್ತಮುತ್ತಲಿರೋರ್ಗೆ ಏನಾದ್ರೂ ಫಸ್ಟ್ ನನಗಾಗಬೇಕು, ಅದಾದ್ಮೇಲೆ ಅವ್ರಿಗೆ ಆಗ್ಬೇಕು.
ಹ್ಮ್.
ಯಾಕಂದ್ರೆ ನನ್ನ ನಂಬ್ಕೊಂಡು ಬಂದವ್ರೆ, ಆ ಒಂದು ಇದೇ ಇರುತ್ತೆ ನನ್ನ ಮೈಂಡಲ್ಲಿ, ಅದು ಎಲ್ಲರಿಗೂ ಇರ್ಬೇಕು ಅಷ್ಟೇ.
ಹ್ಮ್. ಹ್ಮ್.
ಅವಾಗ ಏನಾಗುತ್ತೆ, ಕಾನ್ಷಿಯಸ್ ಆಗಿದ್ದಾಗ ಅವರು ಯಾರನ್ನೂ ಕೆನ್ಕಕ್ಕೆ ಹೋಗಲ್ಲ, ಯಾವುದೋ ಒಂದು ಕೆಟ್ಟ ನಮಗೂ ಬರಲ್ಲ.
ಹ್ಮ್. ಹ್ಮ್.
ಸೊ ಹಂಗಾಗಿ ಕಾನ್ಷಿಯಸ್ ಮೈಂಡ್ ಇರ್ಬೇಕು ಅಷ್ಟೇ.
ಇಲ್ಲ, ಡ್ರ್ಯಾಗನ್ ಮಂಜು ಡಾನ್ ಆಗೋಕ್ ಹೋದವರು ಈಗ ಫಿಲ್ಮ್ ಆಕ್ಟರ್ ಆಗಿದ್ದಾರೆ ಅಂತಕ್ಕಂಥ ಮಾತು.
ಡಾನ್ ಹಾಗೆಂತ ಒಟ್ಟಿಲ್ಲ, ಯಾವುದೋ ಒಂದು ಕಾರಣದಿಂದ ಎಷ್ಟೋ ಜನ ಕೆಟ್ಟವರಾಗಿ ಡಾನ್ ಆಗಿದೆ, ಇನ್ನೊಬ್ಬರಿಂದ ಆಗಿದ್ದಾರೆ. ಯಾವುದೋ ಒಂದು ಆಕ್ಸಿಡೆಂಟ್, ಯಾವುದೋ ಒಂದು ಇನ್ಸಿಡೆಂಟ್ ನಮ್ಮ ಕೈಯಲ್ಲೂ ಆಗಿಸ್ಬಿಟ್ಟಿದ್ರೆ ಆಗಿಸ್ಬೋದು, ಅದು ಚಾನ್ಸಸ್ ಇದೆ ಅವಾಗ.
ಹ್ಮ್. ಹ್ಮ್.
ಅದಾದಮೇಲೆ ನಮ್ಗೆ ಎಲ್ಲ ಅರಿವು ಬಂದಿಲ್ಲ ಅಂದರೆ, ಅಮ್ಮ ಇರೋವಾಗಲೇ ಒಂದು ಸ್ಕೂಲ್ ಕೆಲಸ ಹೋಗಿದೆ ಅಲ್ಲಿ.
ಓಕೆ.
ಅದು autism centre school. Autism centre ಅಂದರೆ ಅದೇ ಬುದ್ಧಿಮಂದ ಮಕ್ಕಳು ಅಂತೇಳಿ ನಮಗೆ ಹೇಳೋದು.
Okay. Yes sir.
ಅಲ್ಲಿ ಸರ್ ನೋಡಿ, ನಾನು ಅಲ್ಲಿ ಹೋಗುವಾಗ ನನಗೆ ಒಂದು 35 year, sorry 25 years ಏನು ಇರ್ಬೇಕೇನೋ Most probably.
Okay.
ಅಲ್ಲಿ ನಾನು ಟ್ರೈನ್ ಮಾಡೋರು ನನಗೆ ಸ್ಟೂಡೆಂಟ್ ಬಂದ್ಬಿಟ್ಟು 40 ವಯಸ್ಸು ಅವ್ರಿಗೆ.
ಹ್ಮ್.
ಅವ್ರು ನಾವು ಹೇಳಂಗೆ ಕುಣಿತಾರೆ, ನಾವು ಹೇಳಂಗೆ ಮಾಡ್ತಾರೆ. ಅವ್ರಿಗೆ ಏನಂದ್ರೆ ಏನು ಗೊತ್ತಾಗಿಲ್ಲ. ನಾವೆಲ್ಲ ಏನನ್ನ ಮೆಚ್ಕೊತೀವಿ, ಅದು ಇದು ಅಂತೀವಿ, ಏನನ್ಕೋ ಹೊಡೆದಾಡ್ತೀವಿ, ಹುಡುಗಿಗೋಸ್ಕರ ಹೊಡೆದಾಡ್ತೀವಿ, ಹಣಕ್ಕೋಸ್ಕರ ಹೊಡೆದಾಡ್ತೀವಿ, ಅದು ಯಾವುದೋ ಪಕ್ಷಕ್ಕೋಸ್ಕರ ಹೊಡೆದಾಡ್ತೀವಿ, ಯಾವುದೋ ಒಂದು ಪೋಸ್ಟಿಂಗ್ ಹೊಡೆದಾಡ್ತೀವಿ, ಏನೋ ಮಾಡ್ತೀವಿ.
ಹ್ಞೂ
ಎಲ್ಲನೂ ಕರ್ಕೊಂಡೋಗಿ ಅಲ್ಲಿ ಒಂದು ದಿವಸ ಅವ್ರಿಗೆ ಸೇವೆ ಮಾಡೋಕ್ಕೆ ಬಿಟ್ಟರೆ ನಂತರ ಎಲ್ಲ ಚುಪ್ಚಾಪ್ ಮಾಡ್ಕೊಂಡು ಜಿಪ್ ಹಾಕೊಂಡು ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿಂದ ನನಗೆ ಏನಾಯ್ತಂದರೆ, ನಾವೆಲ್ಲ ಏನು ಮಾಡ್ತಾಯಿದ್ದೀವಿ, ವೇಸ್ಟ್, ನಾವು ಇರೋದೇ ವೇಸ್ಟು. ದೇವರು ಇಷ್ಟೆಲ್ಲ ನಮಗೆ ಅರಿವು ಕೊಟ್ಟು, ಇಷ್ಟೆಲ್ಲ ನಮಗೆ ತಿಳುವಳಿಕೆ ಕೊಟ್ಟು ನಾವು ಇನ್ನೂ ಮಂದರಾಗಿದ್ದೀವಿ.
ಹ್ಞೂ
ಅವ್ರು ಏನು ಗೊತ್ತಿಲ್ಲದೆ ಬುದ್ಧಿವಂತರಾಗಿದ್ದಾರೆ.
ಹ್ಞೂ
ಯಾಕೆ ಅಂದರೆ ಅವ್ರಿಗೆ ಏನು ಟೈಮ್ ಟೇಬಲ್, ಅದೇ ಟೈಮ್ ಟೇಬಲ್ ಅವ್ರಿಗೆ.
ಓಕೆ.
ಅಷ್ಟು ಗಂಟೆಗೆ ಎದ್ದೇಳ್ತಾರೆ, ಇಷ್ಟು ಗಂಟೆಗೆ ಇದು ಮಾಡಬೇಕು, ಇಷ್ಟು ಗಂಟೆಗೆ ತಿನ್ನಬೇಕು, ಇಷ್ಟು ಗಂಟೆ ಸ್ನಾನಕ್ಕೆ ಹೋಗಬೇಕು, ಇಷ್ಟು ಗಂಟೆಗೆ ಇದು ಮಾಡಬೇಕು.
ಹ್ಞೂ
ಅವ್ರ ರೊಟೀನ್ ರೊಟೀನ್ ಅಷ್ಟೇ. ಅದನ್ನು ಬಿಟ್ಟು ಗೆರೆ ದಾಟೋದಿಲ್ಲ, ಈ ಕಡೆನೂ ಬರೋಲ್ಲ. ಲೋಕನೇ ಏನಂತ ಗೊತ್ತಿಲ್ಲ. ಅವ್ರು ಯಾವಾಗಲೂ ಒಂದೇ ವಯಸ್ಸು.
ಹ್ಞೂ
ನಮಗೆ ಮಾತ್ರ ವರ್ಷ ವರ್ಷ ಏರ್ಕೊಂಡು ಹೋಗುತ್ತೆ. ಅವ್ರು ಯಾವಾಗಲೂ ಒಂದೇ ವಯಸ್ಸಲ್ಲಿರ್ತಾರೆ.
ಈಗ ಫಿಲಿಮ್ ಇಂಡಸ್ಟ್ರಿಗೆ ಬಂದಿದ್ದೀರಿ, ಒಳ್ಳೆ ಆ್ಯಕ್ಟರ್ ಅನ್ಸ್ಕೊಂಡಿದ್ರಿ.
ಎಸ್.
ಈಗಲೂ ಯಾರಾದರೂ ಕೆಣಕಿದ್ರೆ?
ತುಂಬ ಕಡೆ ಸೈಲೆಂಟಾಗಿ ಹೋಗಿದ್ದೀನಿ ಸರ್, ತುಂಬ ಕಡೆ ಸೈಲೆಂಟಾಗಿ ಹೋಗಿದ್ದೀನಿ.
ಹ್ಞೂ
ಇವಾಗ
ಆಗಿದೆ, ಈ ಎಲ್ಲ ಇನ್ಸಿಡೆಂಟ್ ಆಗಿದೆ ಆ್ಯಕ್ಟರ್ ಆದ್ಮೇಲೆ ಕೂಡ?
ಆಗಿದೆ ಆಗಿದೆ ಸರ್, ತುಂಬ ಇವಾಗಲೂ ಕೆಣಕ್ತಾರೆ.
ಯಾವ ರೀತಿ ಕೆಣಕಿದ್ದಾರೆ?
ನಮ್ದು ಇರುತ್ತಲ್ಲ ಸರ್ ಹಳೇದು ಏರಿಯಾದಲ್ಲಿ, ಅಂದರೆ ರೌಡಿಸಮಲ್ಲೇ ಇಲ್ಲ, ಏನೋ ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ನನ್ನ ಕ್ಲಾಸ್ಮೇಟೇ ಏನೋ ಅಂದವ ನನಗೆ, ಇವ್ನು ನೋಡು ಹಿಂಗೆ ಬೆಳೆದ್ಬಿಟ್ಟ ಹಿಂಗೆ ಬೆಳೆದ್ಬಿಟ್ಟ ಅಂತ.
ಏನಂತ? ಹ್ಞೂ
ಬಿದ್ದಾಗ ಬಂದು ಕೈ ಕೊಡೋಕ್ಕೆ ಹೋಗ್ತಾ ಇಲ್ಲ, ಹೆಂಗಿದ್ಯಾ ಅಂತ ಕೇಳೋದಕ್ಕೆ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ಯಾರೋ ಒಬ್ರು ಕೈ ಕೊಟ್ಟು ಎಬ್ಬರಿಸಿ ನಿಲ್ಲಿಸಿ ನಮ್ಮ ಕೊಳೆನೆಲ್ಲ ಒರೆಸಿ ನಮ್ಮನ್ನು ಪಾಲಿಷ್ ಮಾಡಿ ಇಟ್ಟವ್ರೆ.
ಹ್ಞೂ
ಅದನ್ನ ನೋಡು ನೋಡು ಅಂತ ನಾವು ಹೇಳಲೇ ಇಲ್ಲ.
ಹ್ಞೂ
ನೋಡಿಕೊಂಡು ತಿರ್ಗಾ ಉಗಿಯೋದು ಏನಕ್ಕೆ ನಿಮಗೆ?
ಓಕೆ.
ನೀನು ನೋಡ್ಲು ಬೇಡ, ನೋಡ್ದ ನನ್ನ ಫ್ರೆಂಡ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗು, ಅದು ನೋಡಿ ಉಗಿಯೋ ಥರ ಮಾಡ್ಕೊಂಡು. ಸೊ ಲೈಕ್ ಆ ಥರ ತುಂಬ ಜನ ನಾನು ಫೇಸ್ ಟು ಫೇಸ್ ಹೇಳ್ದವ್ರು ಇದ್ದಾರೆ, ಇವ್ರನ್ನೆಲ್ಲ ಏನು ಲೈಫ್ ನಿಂಗೆ ಬಂದಿದೆ ಅಂತ, ಏನು ಬಂದ್ಬಿಟ್ಟಿದೆ, ನಾವು ಇವಾಗಲೂ ಕಷ್ಟಪಡ್ತಾ ಇದ್ದೀರಿ.
ಹ್ಞೂ
ನನ್ನ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಾವು ಕಷ್ಟಪಡ್ತಾ ಇದ್ದೀರಾ ಇಲ್ವಾ ಅಂತ ಹೇಳ್ಬಿಟ್ಟು.
ಹ್ಞೂ
ನಮ್ದೇನೋ ಕಮಿಟ್ಮೆಂಟ್ ಇರುತ್ತೆ ಸರ್, ಬಂದಿದ್ದಲ್ಲ ಅಲ್ಲೆಲ್ಲ ಕೊಡಬೇಕಾಗುತ್ತೆ. ಸಾವಿರದ ಕಮಿಟ್ಮೆಂಟ್ ಇರ್ತೀವಿ, ಎಲ್ಲೋ ಒಂದು ಕ್ರೆಡಿಟ್ ಕಾರ್ಡ್ ಕಟ್ಟಲ್ಲ ಅಂತಿರ್ತೀವಿ, ಯಾರೋ ನೋಟಿಸ್ ಕಳಿಸ್ತಾರೆ.
ಒಬ್ರೇನಾ ಈಗೆಲ್ಲ ಅಂದಿದ್ದು? ಈ ರೀತಿ ಟೀಕೆ ಮಾಡಿದವ್ರು ಒಬ್ರೇನಾ?
ಒಬ್ಬ ಡೈರೆಕ್ಟಾಗಿ ಮಾಡ್ದ, ತುಂಬ ಜನ ಇಂಡೈರೆಕ್ಟಾಗಿ ಏನಾರ ಮಾತಾಡ್ಕೊತಾರೆ.
ಹ್ಞೂ ಏನಂತ?
ನನಗೆ ಗೊತ್ತಿಲ್ಲದ, ನನಗೆ ಆ್ಯಕ್ಚುಲಿ duniyavijay sir ಹೇಳಿದ್ದೀನಿ ಅಂದರೆ, ನಿಂಗೆ ಆಗಲ್ವಾ ಅಲ್ಲಿ ಹೋಗಲೇ ಬೇಡ, ನಿನ್ನ ಮರ್ಯಾದೆ ನೀನೇ ಕಳ್ಕೊತೀಯ.
ಹಾಂ ಓಕೆ.
ಏನಕ್ಕೆ ನಿನ್ನ ಮರ್ಯಾದೆ ಇಲ್ಕೊಂಡು ನೀನು ಏನಕ್ಕೆ ಹೋಗ್ತೀಯಾ? ನಿನ್ನ ಕೆಲಸ ಏನು? ಕುದುರೆಗೆ ಇವಾಗ ಈ ಎರಡು ಕಡೆ ಕಟ್ಬಿಟ್ರೆ ಏನಾಗುತ್ತೆ?
ಹ್ಞೂ ಹ್ಞೂ
ಓಡಬೇಕು. ಎರಡು ಕಡೆ ಕಟ್ಟಿದ್ದೀನಿ, ಓಡೋಕೆ ರೂಟ್ ತೋರಿಸಿದ್ದೀನಿ, ಓಡ್ತಾ ಇರಬೇಕು. ದಾಹ ಆಯಿತಾ ನೀರು ಕುಡಿ, ಹಸಿವು ಆಯಿತಾ ಊಟ ಮಾಡು, ಅಷ್ಟಕ್ಕೆ ಮಾತ್ರ ಸ್ಲೋ ಡೌನ್ ಆಗಬೇಕು.
ಹ್ಞೂ ಹ್ಞೂ
ಮಿಕ್ಕಿದ್ದು ಓಡ್ತಾ ಇರಬೇಕು, ಸಂಪಾದನೆ ಮಾಡಬೇಕು. ಇವಾಗ ಕಾರ್ ತೊಗೊಂಡೆ, ಅವ್ರ ಬಾಯಲ್ಲಿ ಒಂದೇ ಒಂದೇ ಮಾತಂದಿದ್ದು, ಮಂಜು ಇದು ನೀನು ಸೆಟ್ ಆಗಲ್ಲ, ನೆಕ್ಸ್ಟ್ ಟೈಮ್ ಈ ನೆಕ್ಸ್ಟ್ ಫಿಲಮ್ ಬಂದಾಗ ಇದಕ್ಕಿಂತ ದೊಡ್ಡ ಕಾರ್ ತೊಗೊಂಡು ಬಾ
ಹ್ಞೂ ಓಕೆ.
ಅಂತ. ತುಂಬ ಖುಷಿ ಪಟ್ಟರು ಅಷ್ಟೇ. ನಮ್ಮ ತಾಯಿ ಇದ್ರೆ ಎಷ್ಟು ಖುಷಿ ಪಡ್ತಾರೋ ಅಷ್ಟೇ ಖುಷಿ ಪಟ್ಟರು ಅವ್ರನ್ನ.
ಹ್ಞೂ ಒಳ್ಳೆ ಮೋಟಿವೇಶನ್ ಕೊಡ್ತಾರಲ್ಲ.
ತುಂಬ ಸರ್, ನೀವು ಯಾರು ಬೇಕಾದ್ರೂ ಹೋಗಿ ಮಾತಾಡಿಸಿ, ಏನೇ ಮಾತಾಡಿಸಿ, ಅಲ್ಲಿ ಹೋದ್ರೆ ನೀವೆಲ್ಲ ಮರ್ತೋಗ್ಬಿಡ್ತೀರ.
ಹ್ಞೂ
ಆ ವೈಬ್ರೇಷನ್ನೇ ಬೇರೆ. ಅವ್ರ ಜೊತೆ ಇದ್ದರೆ ಅವ್ರ ವೈಬ್ಸೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಅವ್ರೊಂಥರ ಎನರ್ಜಿ, ಅವರು ಒಂಥರ ಅದೇನು ಹೇಳ್ತಾರೆ ಇವಾಗ ಅವ್ರ ಚಿಂತನೆನೇ ಬೇರೆ, ಸಾಧಕು ಚಿಂತೆ ಥರ ಅವರು.
ಹ್ಞೂ
ನೀವು ಹೋದ್ರೆ ನಿಮ್ಮ ಮುಖ ನೋಡಿ ಏನೋ ಹೇಳ್ತಾರೆ, ನೀವು ನಂಬಲ್ಲ, ಯಾರೂ ನಂಬಲ್ಲ.
ಹ್ಞೂ ಹ್ಞೂ
ಯಾರು ಟ್ರೈ ಮಾಡಿ ಸುಮ್ಮನೆ ಬಾಯಿ ಬಿಟ್ಬಿಟ್ಟೆ ನಾನು.
ಹ್ಞೂ ಹ್ಞೂ
ಟ್ರೈ ಮಾಡಿ, ಅಲ್ಲಿ ಹೋದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅವ್ರ ಹತ್ರ ಮಾತಾಡಿದ್ರೆ ಪ್ರಾಬ್ಲಮ್, ಅವ್ರು ಟಚ್ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದೆಲ್ಲ ನಡೆಯುತ್ತೆ.
ಹ್ಞೂ
ಅದಕ್ಕೆ ನಾನು ಗ್ಯಾರಂಟಿ, ನಾನು ಇದ್ದೀನಿ ಮುಂದೆ, ನಾವಿದ್ದೀವಿ.
ಈಗ ಒಂದು ಏನೋ ಕೆಲಸ ಮಾಡಿಕೊಂಡು ಲೈಫಲ್ಲಿ ಏನೋ ಒಂದಿಷ್ಟು ದುಡ್ಡು ಮಾಡಬೇಕು, ಎಲ್ಲರೂ ದುಡಿತಾ ಇದ್ದಾರೆ, ದುಡಿಯೋ ಲೆಕ್ಕದಲ್ಲಿ ಬಂದಿದ್ರಿ. ಈ ಬಾಡಿ ಬಿಲ್ಡ್ ಮಾಡ್ತಕ್ಕಂಥದ್ದು ಯಾಕೆ ನಿಮ್ಮ ತಲೆಯಲ್ಲಿ ಬಂತು?
ಸರ್, ಆವಾಗ ನನಗೆ ಹುಚ್ಚು.
ಹ್ಞೂ ಹ್ಞೂ
ಯಾಕಂದರೆ ಅವಾಗ ಸ್ಕಿನ್ನಿ ಆಗಿದೆ ತುಂಬ. ಈ ಯಾವಾಗಲೂ ಫುಲ್ಲು ಸ್ಕಿನ್ನಿ ಎಲ್ಲ ಫುಲ್ಲು ತಿನ್ನಾಗಿದ್ದೆ. ಈ ಕಾಲರ್ ಬಣ್ಣ ಕಾಣಿಸೋದು ಒಂಥರ ಹಿಂಗಿರ್ತಾ ಇದ್ದೆ.
ಹ್ಞೂ
ಅಮ್ಮ ಬೈಯೋರು, ಏನು ನೀನು ಈ ಥರ ಹಿಂಗಿದೆಯಲ್ಲ ಜಿಮ್ಗೆ ಹೋಗು ಅಂತ ಅಂದ್ಬಿಟ್ಟು ಅಮ್ಮ ಫಸ್ಟು ನನಗೆ ಜಿಮ್ ಕಳಿಸಿದ್ದೆ. ಯಾಕಂದ್ರೆ ಸ್ವಲ್ಪ ದಪ್ಪ ಆಗು ನೀನು ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಹಂಗಾಗಿ ಎಲ್ಲ ಸ್ಪೋರ್ಟ್ಸ್ ಮಾಡಿದ್ದೀನಿ ಸರ್. ಕುಸ್ತಿ ಮಾಡಿದ್ದೀನಿ, ಶಾರ್ಟ್ ಪುಟ್ ಪ್ಲೇಯರ್ ನಾನು ಸ್ಕೂಲ್ ಕಾಲೇಜಲ್ಲಿ.
ಹ್ಞೂ ಓಕೆ.
ಹೌದು, ಶಾರ್ಟ್ ಪುಟ್ ಪ್ಲೇಯರ್ ನಾನು. ಕಬಡ್ಡಿ ಆಡ್ತಾ ಇದ್ದೆ, ಖೋಖೋ ಆಡ್ತಾ ಇದ್ದೆ.
ಹ್ಞೂ
ಇಲ್ಲೆಲ್ಲ ನಾನು ಡಿಮೋಟ್ ಮಾಡೋರು ನನ್ನ.
ಹ್ಞೂ
ಗ್ರೂಪು, ಇವಾಗ ಗ್ರೂಪ್ ಗ್ರೂಪಾಗಿ ಎಲ್ಲ ಆಡ್ತೀವಿ, ಅಲ್ಲೆಲ್ಲ ಡಿಮೋಟ್ ಮಾಡೋರು.
ಹ್ಞೂ ಯಾರು?
ವಾಲಿಬಾಲ್ ಆಡ್ತಾ ಇದ್ದೆ ನಾನು ಎಲ್ಲ ಕಡೆ.
ಹ್ಞೂ ಹ್ಞೂ
ಅವ್ನು ಚೆನ್ನಾಗಿ ಆಡ್ತಾನೆ, ಅಲ್ಲಿ ಹಾಕೋದು ಇಲ್ಲಿ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಖೋಖೋ ಆಡೋಕೆ ಬಿಡ್ತಾ ಇದ್ದಿಲ್ಲ, ಕಬಡ್ಡಿ ಆಡೋಕೆ ಬಿಡ್ತಾ ಇದ್ದಿಲ್ಲ ನನ್ನ. ನಾವು ಸ್ಕೂಲೆಲ್ಲ ಪ್ರಾಕ್ಟೀಸ್ ಮಾಡೋದು, ಇವಾಗ ಹೋಗಿ ಬೇರೆ ಯಾರನ್ನ ಕರ್ಕೊಂಡು ಹೋಗೋದು, ಈ ಥರ ಆಗ್ತದೆ.
ಹ್ಞೂ
ಸೋಲೋ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೋಲೋಗೆ ಹೋದೆ.
ಹ್ಞೂ
ಶಾರ್ಟ್ ಪುಟ್ ಮಾಡೋದು, ಜಾವ್ಲಿನ್ ಥ್ರೋ ಮಾಡೋದು, ಈ ಥರ ಅಲ್ಲಿಂದ ಬೇರೆ ಥರ ಅಳವಡಿಸ್ಕೊಂಡು ನಾನು. ಸೊ ಅಲ್ಲಿಂದ ಅಳವಡಿಸ್ಕೊಂಡು ಒಬ್ಬೊಬ್ಬನೇ ಗೇಮ್ ಮಾಡೋದಕ್ಕೆ ನಾನು ಹಿಂಗೆ ಹಿಂಗೆ ಒಬ್ಬೊಬ್ಬನೇ.
ಹ್ಞೂ
ಸೊ ಅದು ಲೈಫಲ್ಲಿ ಮುಂದೆ ತಂದಿದ್ದು ನಮ್ಮನ್ನು. ಬೇರೆ ಯಾವುದೋ ನಮಗೆ ಕೈ ಕೊಡ್ಲಿಕ್ಕೆ ಬಂದಿಲ್ಲ. ಅದೇ ರೀತಿ ಬಂದಿದ್ದೆ ಬಾಡಿ ಬಿಲ್ಡಿಂಗ್. ಅದು ಹುಚ್ಚು. ನಾನು ಮಾಡೋದು ಒಬ್ಬನೇ ಮಾಡೋದು, ಇನ್ನೊಬ್ಬರು ಪಾರ್ಟ್ನರ್ ಹಾಕೊಂಡು ಮಾಡೋದು, ಇನ್ನೊಂದು ಇನ್ನೊಂದು ಅವೆಲ್ಲ ಮಾಡೋದಿಲ್ಲ. ನಾನು ಮಾಡೋದು ಒಬ್ಬನೇ ಮಾಡ್ತೀನಿ ಅಷ್ಟೇ.
ಅನ್ಸುತ್ತೆ ಸರ್ ಯಾವಾಗಾದರೂ ಆ ಬಾಡಿ ಬಿಲ್ಡಿಂಗ್ ಮಾಡಿದ್ದು, ಬಾಡಿ ಬಿಲ್ಡಪ್ ಮಾಡಿದ್ದು, ಸೊ ಆ ಬಿಲ್ಡಪ್ ಕೂಡ, ಬಾಡಿ ಬಿಲ್ಡ್ ಕೂಡ ಚಿತ್ರರಂಗದಲ್ಲಿ ಎಲ್ಲಾದರೂ ನಿಮ್ಗೆ ಕೆಲಸ ಕೊಡ್ತು ಅಂತೇಳಿ.
ಹ್ಞೂ, ಹೌದು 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 ಹೌದು. ಆ್ಯಕ್ಚುಲಿ ಇನ್ನೊಂದು ಏನಾಯ್ತಂದರೆ, ನಾನು ಬಾಡಿ ಬಿಲ್ಡಿಂಗ್ ಮಾಡಿ ಇವಾಗ ನಾನು ಸಿನಿಮಾ ಇಂಡಸ್ಟ್ರಿ ಎಂಟರ್ ಆದಮೇಲೆ ತುಂಬ ಜನಕ್ಕೆ ಅದು ಮೋಟಿವೇಶನ್ ಆಗಿದೆ ಅದನ್ನು.
ಹ್ಞೂ
ಮತ್ತು ಇನ್ನೊಂದು ಏನು ತಿಳ್ಕೊಂತಾರೆ ಅಂದ್ರೆ ತಪ್ಪು, ಅದೊಂದು ತಪ್ಪು. ನಾನು ಬಾಡಿ ಬಿಲ್ಡಿಂಗ್ ಮಾಡಿದ್ರೆ ಮಾತ್ರ
ಹಾಂ, ಫಿಲ್ಮ್ ಚಾನ್ಸ್ ಸಿಗುತ್ತೆ.
ಆ ಥರ ತಿಳ್ಕೊಂಡ್ಬಿಡ್ತಾರೆ. ಅದು ಹಂಗಲ್ಲ, ಹಂಗೆ ಬರಲ್ಲ ಅದು. ಆ್ಯಕ್ಚುಲಿ ಅಲ್ಲಿ ಸ್ಕಿಲ್ ಬೇಕು ಸ್ವಲ್ಪ.
ಹ್ಞೂ
ನನಗೆ ಬಂದ್ಬಿಟ್ಟು ಸ್ಕಿಲ್ ಇದ್ದಿಲ್ಲ.
ಹ್ಞೂ
ಸಾರ್ ಕಲ್ಸ್ಕೊಟ್ರು, 3 ತಿಂಗಳು ಟ್ರೈನಿಂಗ್ ಕೊಟ್ಟರು ಆ್ಯಕ್ಚುಲಿ.
ಓಕೆ.
ಮನೆಯಲ್ಲೇ ಕರೆಸಿ ಡೈಲಾಗು ಮತ್ತು ಕ್ಯಾಮ್ರಾ ಯಾವ ಥರ ಸಜೆಷನ್ಸ್ ತೊಗೋಬೇಕು ಆ ಥರ.
ಹ್ಞೂ ಹ್ಞೂ
ಹಾಗೇನು ಇವಾಗ ಎಲ್ಲರೂ ಬಂದ್ಬಿಟ್ಟು ಇವಾಗ ಎಲ್ಲದರಲ್ಲೂ ಎಲ್ಲನೂ ಬಂದ್ಬಿಟ್ಟು ಇನ್ಕ್ಲೂಡ್ ಆಗುತ್ತೆ. ಹೈಟು, ವೆಯ್ಟು, ಅವ್ರ ಕಲರ್ ತಕ್ಕನಂಗೆ ಅದನ್ನು ವೇ ಆಫ್ ಚೂಸಿಂಗ್, ಕತೆ ಹೆಂಗೆ ಚೂಸ್ ಮಾಡುತ್ತೋ ಒಂದು ಕ್ಯಾರೆಕ್ಟರ್ನ, ಅದು ಬೇಕು.
ಹ್ಞೂ ಹ್ಞೂ
ಆಲ್ ಆಫ್ the sudden ಒಬ್ಬರು ದಪ್ಪಕ್ಕಿದ್ದಾರೆ, ಹೈಟಿಗಿದ್ದಾರೆ ಅಂತ ಸಿಕ್ಬಿಡಲ್ಲ ಅವ್ರಿಗೆ. ಫ್ರೇಮ್ ಮಾಡಿ ಎಂಟ್ರಿ ಆಗಬೇಕು ಅವರು. ಸೊ ಅದೆಲ್ಲ ಬರುತ್ತೆ. ಸೊ ಅಗೇನ್ ಕಷ್ಟಪಡಲೇಬೇಕು, ಅದರಲ್ಲಿ ಲಕ್ ಎಲ್ಲೋ ಒಂದು ಕಡೆ ವರ್ಕ್ ಆಗುತ್ತೆ.
ಈಗ ಯಾವ ರೀತಿ ಸರ್, ಈಗ ನೀವು ಕೆಟ್ಟವರು, ನಿಮ್ಮ ಸಲುವಾಗಿ ಕೆಟ್ಟವರಾಗಿದ್ರಿ, ಒಳ್ಳೆಯವರು ಅಂತ ಹೇಳಿದ್ರು, ಯಾವ ರೀತಿ ಒಳ್ಳೆಯವರು ಮಂಜು ಅಂತೇಳಿ?
ಎಸ್, ಹೌದು. ನನ್ನ ಕೆಲಸ ನಂದು ಅಷ್ಟೇನೆ ಸರ್.
ಅಲ್ಲ, ಏನು ಒಳ್ಳೇದು ಮಾಡಿದ್ರಿ?
ನಾನಾ ಸರ್?
ಹ್ಞೂ
ನಾನು ನಮ್ಮ ಮನೇನ ನೋಡ್ಕೋತಾ ಇದ್ದೀನಿ.
ಹ್ಞೂ
ನನ್ನ ಸುತ್ತಮುತ್ತಲಿರೋರ್ಗೆ ಏನೇ ಕಷ್ಟ ಆದ್ರೂ ನಿಂತ್ಕೋತೀನಿ, ಸಾಕು ಇಷ್ಟೇ ಸರ್.
ಹ್ಞೂ ಏನು ಮಾಡಿದ್ರಿ ಸರ್?
ಬೇಕಾದಷ್ಟು ಮಾಡಿದ್ದೀನಿ.
ಹೇಳಬೇಕು ಅನ್ಸಿರೋದು
ಹೇಳ್ಬೇಕು ಅನ್ಸಿದ್ರೆ
ಅಥವಾ ನಿಮ್ಗೆ ಮನ್ಸಿಗೆ ತೃಪ್ತಿ ಕೊಟ್ಟಿರೋದು?
ಸರ್, ಇವಾಗ ನನ್ನ ಏರಿಯಾದಲ್ಲಿ ನಾನು ಅಲ್ಲಿ ಇದ್ದ ಗಂಟ ಯಾವುದೇ ಮೆಡಿಕಲ್ ಇದಾಗಲಿ ಇಶ್ಯೂಸ್ ಆಗಲಿ ನನಗೆ ಫೋನ್ ಮಾಡೋರು ಎಲ್ಲರೂ.
ಹ್ಞೂ
ಅಗೇನ್
ಇದು ಯಾವಾಗಿನ ಕತೆ? ಆ್ಯಕ್ಟರ್ ಆಗೋದು ಮುಂಚೆದಾ ಈಗ?
ಆಫ್ಟರ್ ಮುಂಚೆ.
ಓಕೆ.
ಇವಾಗ ಸರ್, ಇವಾಗ ನನ್ನ ಕೈಲಿ ಏನಾಗುತ್ತೆ ಅಂದರೆ, ನನಗೆ ಮೆಸೇಜ್ ಮಾಡ್ತಾರೆ ಯಾರೊಬ್ರು ಆ್ಯಕ್ಟ್ ಮಾಡ್ಬೇಕು ಇನ್ನೊಂದು ಇನ್ನೊಂದು ಅಂತ.
ಹ್ಞೂ
ಎಲ್ಲೊಂದು ಮೆಸೇಜ್ ಬಂದಿರುತ್ತೆ, ರಿಕ್ವೈರ್ಮೆಂಟ್ ಮೆಸೇಜ್, ಅದನ್ನು ಅವ್ರು ಫಾರ್ವರ್ಡ್ ಮಾಡ್ತೀನಿ.
ಹ್ಞೂ ಓಕೆ.
ಅಷ್ಟು ಮಾತ್ರ ನನ್ನ ಕೈಲಿ ಮಾಡೋಕ್ಕಾಗೋದು. ಒಂದು ಡೈರೆಕ್ಟ್ ಹೋಗಿ ಸರ್ ಇವ್ರನ್ನ ಹಾಕ್ಕೊಳ್ಳಿ, ಸರ್ ಇವ್ರನ್ನ ಮಾಡಿ, ಒಂದು ಪ್ರೊಡ್ಯೂಸರ್ಗೆ ಹೋಗಿ ನಾನು ಅಪ್ರೋಚ್ ಮಾಡೋ ಲೆವೆಲ್ಗೆ ನಾನು ಇನ್ನೂ ಬೆಳೆದಿಲ್ಲ.
ಹ್ಞೂ ಹಾಂ,
ಸೊ ಬೆಳೆದಾಗ ಖಂಡಿತ ನಾನು ಅದನ್ನು ಮಾಡ್ಬೋದು. ನಾನು ಮುಂಚೆ ಕಥೆಯಿಂದ ಇದೇನೆ, ನನ್ನ ಕೈಲಿ ಆದಷ್ಟು ಮಾಡ್ತೀನಿ.
ಮುಂಚೆ ಕತೆ ಹೇಳಿ ಸರ್. ಹ್ಞೂ ಏನು ಸೋಷಿಯಲ್ ವರ್ಕ್ ಮಾಡಿದ್ರಿ?
ಸೊ ಸೋಷಿಯಲ್ ವರ್ಕು ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲಿ ಮೆಡಿಕಲ್ ಸಂಬಂಧಪಟ್ಟು ಫುಲ್ ಮಾಡ್ತೀವಿ ಸರ್.
ಈ ಮೆಡಿಕಲ್ ಸಂಬಂಧಪಟ್ಟಂಗೆ ಏನೋ ಹೇಳ್ತಾ ಇದ್ರಿ. ಹ್ಞೂ ಅಂದರೆ ಯಾವ ರೀತಿ?
ಅದನ್ನು ಬಿಟ್ಟು ನಮ್ಮ ಏರಿಯಾ ಸರ್ ಇವಾಗ ಏಟ್ ಬಿದ್ದುಬಿಡುತ್ತೆ ನಿಮಗೆ, ಏನು ನೋಡಲ್ಲ, ನಿಮಗೆ ರಕ್ತ ಬಂದಿದೆ ಇನ್ನೊಂದು ಇನ್ನೊಂದು ಯಾರೇ ಇರಲಿ ಸರ್, ಯಾರೇ ಇರಲಿ ಎತ್ತಾಕೊಂಡೋಗಿ ಫಸ್ಟು ಹಾಸ್ಪಿಟಲ್ ಸೇರಿಸೋದು ನನ್ನ ಕರ್ತವ್ಯ.
ಯಾವ ರೀತಿ? ಹಾಂ, ಓಕೆ. ಹಾಂ, ಅದು ಯಾರೇ ಇರಲಿ. ಹ್ಞೂ ಹ್ಞೂ ಹ್ಞೂ
ಹಂಗೆ ಸೇರಿಸಿದ್ದಕ್ಕೆ ಮೊನ್ನೆ ನಮ್ಮ ಅಕ್ಕನ ಮಗನ ಆಕ್ಸಿಡೆಂಟ್ ಆಗೋಯ್ತು.
ಹ್ಞೂ ಹ್ಞೂ
ನಾವೆಲ್ಲೋ ಇದ್ದೀವಿ, ಅವನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರ್ಸೋ, ಆಕ್ಸಿಡೆಂಟ್ ಆಗಿ ಕಾಲು ಮುರಿದೋಯ್ತು.
ಹ್ಞೂ
ಅವನ್ನ ಕರ್ಕೊಂಡೋಗಿ ಬಿಟ್ಟಿದ್ದಾರೆ ಅಲ್ಲಿ. ಯಾಕೆ ನಾವೆಲ್ಲೋ ಮಾಡಿದ್ದಕ್ಕೆ ನಮಗೆ ಪ್ರತಿಫಲ ಸಿಗ್ತಾ ಇದೆ ಇಲ್ಲಿ ಅಂತ ಅನ್ಸ್ಕೋಬೇಕು. ಯಾವುದೇ ಕಷ್ಟ ಇರಲಿ ಸರ್, ಹಣ ಕಷ್ಟ ಬಂದಾಗ ನನ್ನ ಕೈಲೆಲ್ಲ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ
ಸೊ ಹಾಗೇನು ಅದನ್ನು ರಿಟರ್ನ್ ತೊಗೊಂಡಿಲ್ಲ, ನನ್ನ ಕೈಲಿ ಆಗಲಿಲ್ಲ ರಿಟರ್ನ್ ತೊಗೊಳೋದಕ್ಕೆ.
ಹ್ಞೂ ಹ್ಞೂ
ನನ್ನ ಕೈಲಿ ಮಾಡಿಸ್ಕೊತಾರೆ ತಿರ್ಗಾ ಅದನ್ನು ದುಡ್ಡಿನ ವಿಷಯದಲ್ಲಿ ಮಾತ್ರ ನಾನು ಇವಾಗ ಹೆಂಗಿರ್ಬೇಕಂದ್ರೆ, ನಾನು ನಂದು ನನ್ನ ಫ್ಯಾಮಿಲಿ ಅಷ್ಟೇ ಹೊರತು ಬೇರೆ ಯಾರಿಗೂ ದುಡ್ಡಿನ ಹಣಕಾಸಲ್ಲಿ ನಾವು ಹೆಲ್ಪ್ ಮಾಡಲೇಬಾರ್ದು. ಅದು ಹೆಲ್ಪ್ ಮಾಡಿದ್ರೆ ಅವ್ರಿಗೆ ನಮಗೆ ಇರೋ ಒಂದು ರಿಲೇಷನ್ಶಿಪ್ಪೇ ಕಟ್ಟಾಗ್ಬಿಡುತ್ತೆ ಅಲ್ಲಿ.
ಇಂಡಸ್ಟ್ರಿಗೆ ಬರೋದಕ್ಕಿಂತ ಮುಂಚೆ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಯಾವ ರೀತಿ ಇತ್ತು, ಬಂದಮೇಲೆ ಯಾವ ರೀತಿ ಇದೆ?
ಇಲ್ಲ ಸರ್, ಏನು ದುಡಿತೀವೋ ಏನು ಬರುತ್ತೋ ಅದು ನೆಕ್ಸ್ಟ್ ಡೇಗೆ
ಹ್ಞೂ
ಅಷ್ಟೇ, ಸಿಂಪಲ್. ಏನು ದುಡಿತೀವಿ ಏನು ಬರುತ್ತೋ ಅದು ನೆಕ್ಸ್ಟ್ ಡೇಗೆ. ಗ್ಯಾರೇಜಲ್ಲಿ ಕೆಲಸ ಮಾಡಿದ್ದೀನಿ, ಈ ಕೆಲಸ ಮಾಡಿಲ್ಲ ಅಂತಿಲ್ಲ ಸರ್, ಎಲ್ಲ ಕೆಲಸ ಟ್ರೈ ಮಾಡಿಬಿಟ್ಟಿದ್ದೀವಿ.
ಹ್ಞೂ
ಸೊ ನನಗೆ ಕೈ ಹಿಡಿದಿದ್ದು ಬಂದ್ಬಿಟ್ಟು ಬಾಡಿ ಬಿಲ್ಡಿಂಗ್ ಅಷ್ಟೇ, ಟ್ರೈನಿಂಗು, ಫಿಟ್ನೆಸ್ ಟ್ರೈನಿಂಗ್ ಎಲ್ಲ ಮಾಡ್ತಾಯಿದ್ದೆ.
ಹ್ಞೂ
ಸೊ ಹಂಗಾಗಿ ಹೌದು, ಎಸ್ ಎಸ್.
ಯಾವ್ಯಾವ ಸರ್ ಗ್ಯಾರೇಜಲ್ಲಿ ಕೆಲಸ ಮಾಡಿದ್ರಿ, ಟೈಲ್ಸು ಹಾಕ್ತಿದ್ರಿ, ಗಾರೆ ಕೆಲಸ ಮಾಡಿದ್ರಿ, ಕೂಲಿ ಕೆಲಸ ಮಾಡಿದ್ರಿ, ಮತ್ತೇನೇನು ಮಾಡಿದ್ರಿ?
ಮತ್ತು ಈ ಕೆಲಸ ಡ್ರೈವಿಂಗ್ ಕೆಲಸ ಸ್ಪೇರ್ ಡ್ಯೂಟಿ ಮಾಡ್ತಾಯಿದ್ವಿ.
ಓಕೆ.
ಡ್ರೈವಿಂಗಲ್ಲಿ ಸ್ಪೇರ್ ಡ್ಯೂಟಿ ಅಂದರೆ ಈಗ ಫೋನ್ ಬರುತ್ತೆ ಫ್ರೆಂಡಿಗೆ, ಸೊ ಇಲ್ಲಿ ಸ್ಪೇರ್ ಡ್ಯೂಟಿ ಇದೆ, 1,000 ರೂಪಾಯಿ ಕೊಡ್ತಾರೆ, ಓಟ್ ಬನ್ನಿ ಇದು, ನಾವು ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕೆಲಸ ನಾವು ಮಾಡ್ತಾಯಿದ್ದೆ ಎಮರ್ಜೆನ್ಸಿಗೆ.
ಮದುವೆ ಆ್ಯಕ್ಟರ್ ಆದಮೇಲೆ ಆದ್ರೆ ಅದಕ್ಕೆ ಮುಂಚೆ ಆಗಿದ್ರೆ?
ಇಲ್ಲ ಇಲ್ಲ, ಅದು ಮುಂಚೆನೇ ನಾನು ಟ್ರೈನಿಂಗ್ ಇರೋವಾಗಲೇ ಮದುವೆ ಆಗ್ಬಿಟ್ಟೆ ನಾನು.
ಮುಂಚೆನೇ ಆಗಿದ್ರೆ. ಓಕೆ.
ಹೌದು.
ಏನಂತಾರೆ ಸರ್ ಮನೇಲಿ?
ಇಲ್ಲ, ಅದು ಬಂದ್ಬಿಟ್ಟು ಲವ್ ಮ್ಯಾರೇಜೇನೆ.
Love marriage?
ಹೌದು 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 ಹೌದು, ಲವ್ ಮ್ಯಾರೇಜ್.
ಓಕೆ.
ಮನೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಲವ್ ಮ್ಯಾರೇಜೇನೆ ಅದೂ.
ಹಾಂ ಹ್ಞೂ
ಹಂಗಾಗಿ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ಮನೆಯವ್ರಿಗೆ ತೊಂದರೆ ಕೊಟ್ಟಿಲ್ಲ, ಅವ್ರ ಮನೆ ತೊಂದರೆ ಕೊಟ್ಟಿಲ್ಲ.
ಹೇಳ್ತಿರ್ಬೋದಲ್ಲ
ಎಸ್ ಸರ್,
ಮನೆಯವ್ರು ಹೇಳ್ತಿರ್ಬೋದಲ್ಲ, ಈ ಕ್ವಾಲಿಟೀಸ್ ನೋಡಿ ನಿನ್ನ ಲವ್ ಮಾಡಿದೆ ಅಂತೇಳಿ.
ಅವ್ರಿಗೆ ನಾನು ಈ ಥರ ರೂಢಾಗಿರೋದು ಇಷ್ಟ, ತುಂಬ ಒಂದು ಒರಟಾಗಿ ಕಾಣಿಸ್ತೀನಿ ಅದು ಇಷ್ಟ ಅವ್ರಿಗೆ.
ಹಾಂ ಹಾಂ
ಒರಟಾಗಿ ಕಾಣಿಸ್ತೀನಿ, ಏನಕ್ಕೆ ಅಂತ ಕೇಳಿದ್ರೆ, ಬೇರೆ ಹುಡುಗಿರ್ ಲೈಕ್ ಮಾಡಲ್ಲ ನೀನು, ಅದಕ್ಕೆ ನಾನು ಲೈಕ್ ಮಾಡ್ತೀನಿ, ಆ ಥರ ಅವ್ರಿಗೆ.
ಅಯ್ಯೋ, ಹಾಂ, ಇದು ವಿಚಿತ್ರ ಅಲ್ಲ ಸರ್?
ಹಾಂ, ಹೌದು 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 ಸರ್, ತುಂಬ ಹುಡುಗಿರಿಗೆ ಅದು ಒಂದು ಅವ್ರು ಅನ್ಕೊಂತಾರೆ ಅವರು ಬೇರೆ ಯಾರು ನೋಡಬಾರ್ದು ಅಂತ ಹೇಳ್ಬಿಟ್ಟು, ಆ ಥರ ತುಂಬ ಪಾಸಿಟಿವ್ ನನ್ನ ಮೇಲೆ ಅವರು.
ಹ್ಞೂ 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 ಹ್ಞೂ
ಅದೇ ಸರ್, ಹಣ ಕಷ್ಟನೇ ಸರ್ ತುಂಬ ಆಗೋಯ್ತು.
ಹ್ಞೂ ಹಣದ್ದೇ.
ಲೈಕ್ ಅಂದರೆ ಮನೆ ಬಿಟ್ಟು ಹೊರಗಡೆ ಬಂದ್ಬಿಟ್ವಿ.
ಹ್ಞೂ
ಸಣ್ಣ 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 ಇರುತ್ತಲ್ಲ ಸರ್, ಒಂದೇ ಮನೆಯಲ್ಲಿ ತಾಯಿ ಮಗಳೇನೆ ಒಂದೇ ಒಂದೇ ಮನೆ ಇರೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಎಲ್ಲಿಂದ ಬಂದು ಹುಡುಗಿ, ಈ ಹುಡುಗಿ ಅಲ್ಲಿ ಇರ್ಬೇಕಂದ್ರೆ ಏನೋ ಒಂದು ತೊಂದರೆ ಆಗುತ್ತೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ನಾವು ಕರ್ಕೊಂಡ್ಬಂದ್ಮೇಲೆ ನಾವು ಬಿಡೋಕ್ಕಾಗುತ್ತಾ? ಫ್ರೆಂಡ್ಶಿಪ್ಗೆ ನಾವು ಬಿಡಲ್ಲ, ನಂಬ್ಕೊಂಡು ಬಂದು ಹುಡುಗಿ ನಾವು ಬಿಡೋಕ್ಕಾಗುತ್ತಾ? ಅದಕ್ಕೆ ಹೊರಗಡೆ ಬಂದ್ಬಿಟ್ವಿ.
ಹ್ಞೂ ಎಸ್.
ಅಲ್ಲೇ ಚಾಲೆಂಜ್ ಅಲ್ವಾ ಸರ್, ಹೊರಗಡೆ ಬಂದಮೇಲೆ ಏನಿಲ್ಲ, ಏನಿಲ್ಲದೆ ಹೊರಗಡೆ ಬಂದ್ವಿ, ಏನಿಲ್ಲದೆ ಹೊರಗಡೆ ಬಂದ್ವಿ, ಎಲ್ಲರೂ ಚಾಲೆಂಜೇನೆ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಅರೇಂಜ್ ಮಾಡಿ ಬಾಡಿಗೆಗೆ ಇದು ಮಾಡೋದು, ಅಡ್ವಾನ್ಸ್ಗೆ ಇದು ಮಾಡೋದು, ಬೇರೆ ಕಡೆಗೆ ಮನೆ ಚೇಂಜ್ ಮಾಡ್ಕೊಂಡು ಹೋಗೋದು, ಎಲ್ಲ ರೀತಿ ಕಷ್ಟಪಡಿಸ್ಬಿಟ್ಟಿದ್ದೀನಿ ನಾನು.
ಓಕೆ. ಹ್ಞೂ
ಕಷ್ಟಪಡಿಸ್ಬಿಟ್ಟಿದ್ದೀನಿ, ನಾನು ಪಟ್ಕೊಂಡಿಲ್ಲ ಕಷ್ಟ, ಇಬ್ಬರು ಪಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ನನ್ನಿಂದ ಅವಳಿಗೆ ಕಷ್ಟ. ನಾನೇನೋ ಅಂದ್ಕೊಂಡು ಹೊರಗಡೆ ಬಂದ್ವಿ, ಅದು ಎಲ್ಲ ಉಲ್ಟಾಗೋಯ್ತು. ಅಗೇನ್ ನಿಯರು ಕೋವಿಡು ಬಂದ್ಬಿಡ್ತು ಬೇರೆ, ಇದು 19. ಅಲ್ಲಿ ತುಂಬ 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 ಕಷ್ಟಪಟ್ಬಿಟ್ಟೆ.
ಹ್ಞೂ
ಇವಳನ್ನ ಕರ್ಕೊಂಬಂದು ನಾನು ಕಷ್ಟಪಡಿಸ್ತಾ ಇದ್ದೀನಿ, ಹೋದ್ ನಾನು ನಿಲ್ಲಿಸ್ಬಿಟ್ಟೆ.
ಹ್ಞೂ
ಆ್ಯಕ್ಚುಲಿ ಕರ್ಕೊಂಬಂದಿದ್ದೆ ಸರಿ ಓಕೆ, ಎಲ್ಲೋ ಒಂದು ಸಿಚುವೇಶನ್ ಏನೋ ಒಂದು ಆಯಿತು, ನಾವು ಹೊರಗಡೆ ಬರೋ ಸ್ಥಿತಿ ಬಂತು, ಕರ್ಕೊಂಬಂದ್ಬಿಟ್ಟೆ. ಸೊ ಅದು ಬಂದಾದ್ಮೇಲೆ ತುಂಬ ಕಷ್ಟಪಟ್ಬಿಟ್ಟೆ. ಅಗೇನ್ ನನ್ನ ಕಡೆಯಿಂದ ಒಂದು ಅಂದರೆ ಲೈಫ್ ಸೆಟ್ಲ್ ಆದರೆ ಲವ್ ಮಾಡಿ ಅಂತಿಲ್ಲ, ನೋಡ್ಕೊಂಡು ಮಾಡಿ, ಬೇಕು ಅಂದರೆ ಮಾಡಿ, ಇಲ್ಲಾಂದರೆ ಬೇಡ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರನ್ನ ಕಷ್ಟಪಡಿಸ್ತೀವಿ ನಾವು 100%. ಇವಾಗ ಏನೋ ಒಂದು ದಿಲ್ದಾರ್ ರೋಬ್ದಾರ್ಗೆ ಎಳ್ಕೊಂಡೋಗಿ ಮದುವೆ ಮಾಡೋದು ಚೆನ್ನಾಗಿರುತ್ತೆ. ಅದಾದಮೇಲೆ ಅವ್ರ ಅಪ್ಪ ಅಮ್ಮ ನೋಡ್ಕೊಂಡೋದಕ್ಕಿಂತ ಜಾಸ್ತಿ ನೋಡ್ಕೊಳಕ್ಕೆ ಹೇಳ್ಬೇಡ, ಒಂದು ಅದ್ರಲ್ಲಿ ಅರ್ಧ ಕೂಡ ನೋಡ್ಕೊಳಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಹ್ಞೂ
ಅವು ಎಲ್ಲೋ ಒಂದು ಕಡೆ ನಾವು ಬೇಜಾರಾಗ್ತೀವಿ, ಏನಪ್ಪ ಹಿಂಗೆ ಕರ್ಕೊಂಬಂದು ಈ ಹುಡುಗಿನ ಹಿಂಗೆ ಕಷ್ಟಪಡಿಸ್ತೀವಿ ಅಂತ. ಅದು 100% ಎಲ್ಲ ಇವಾಗ ನಾನು ನೋಡ್ತಾ ಇದ್ದೀನಿ ಕಣ್ಣು ಮುಂದೆ, ಯಾರು ಲವ್ ಮ್ಯಾರೇಜ್ ಆಗಿದ್ದಾರೆ ಎಲ್ಲರಿಗೂ ಅನ್ವಯಿಸುತ್ತೆ ಇದು. ಅವ್ನು ಕೆಲ್ಸಕ್ಕೆ ಹೋಗೋಣ 1 ಲಕ್ಷ ಸಂಬಳ ತೊಗೊಂಡಿದ್ದಾನೆ, ಅವನಿಗೂ ಅನ್ವಯಿಸುತ್ತೆ. ಎಲ್ಲೋ ಏನು ಮಾಡ್ತಾ ಇಲ್ಲ ಆ ಥರ ಇದ್ದಾನೆ, ಅವನಿಗೂ ಅದು ಅನ್ವಯಿಸುತ್ತೆ. ಲವ್ ಮ್ಯಾರೇಜ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡಿ. ಸರಿ ಸರ್.
ಏನಂತಾರೆ ಸರ್ ಈಗ? ಕಷ್ಟಪಟ್ಟು ನಿಮ್ಮ ಜೊತೆಲಿ ಬಂದಂಥ ಒಂದು ಹೆಣ್ಣು ಇವತ್ತು ಒಂದು ಒಳ್ಳೆ ಆ್ಯಕ್ಟ್ರಾಗಿ ಮಂಜು ಹೊರಗೆ ಬಂದಿದ್ದಾರೆ.
ಹ್ಞೂ
ಸೊ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ. ಸೊ ಇದನ್ನೆಲ್ಲ ನೋಡಿ ಏನು ಹೇಳ್ತಾರೆ ನಿಮಗೆ?
ಅವ್ರು ಏನು ಹೇಳಿಲ್ಲ ಸರ್, ಒಂದು ಬೇಜಾರು ಏನು ಕೇಳ್ತಾ ಇಲ್ಲ, ಬಾಯ್ಬಿಟ್ಟು ಏನು ಕೇಳಿ ಇದುವರೆಗೂ ಕೇಳಿಲ್ಲ.
ಹ್ಞೂ
ಎಲ್ಲ ಹೇಳ್ತಾರೆ ಹೆಣ್ಮಕ್ಳಿಗೆ ಒಡವೆ ಅಂದರೆ ಇಷ್ಟ, ಹೆಣ್ಮಕ್ಳಿಗೆ ಡ್ರೆಸ್ ಅಂದರೆ ಇಷ್ಟ, ಅದೊಂದು ಇದೊಂದು ಇಷ್ಟ.
ಹ್ಞೂ ಹ್ಞೂ
ಬಾಯಿ ಬಿಟ್ಟು ನನಗೆ ಇದು ಈಸ್ಕೊಡು ಅಂತ ಇನ್ನೂರು ಕೇಳಿಲ್ಲ. ಅದೆಲ್ಲೋ ಒಂದು ಬೇಜಾರು.
ದುಡ್ಡು ಇಲ್ಲದೆ ಇರುವಾಗಲೂ ಕೇಳಿಲ್ಲ.
ಇದೆ ಇಲ್ಲದೆ ಇದ್ರು ಕೇಳಿ ಸಮಾಜಿಸ್ತೀವಿ, ಓಕೆ ಇದೆ ಅಂತ ಹೇಳಿದ್ರು ಕೇಳಲ್ಲ. 10,000 ಕಳ್ಸಿದ್ರು ಅದು 10,000 ಫುಲ್ ಮನೆ ಖರ್ಚಾಗಿರುತ್ತೆ. ನೀನು ಈಸ್ಕೊ ಅಂದ್ರೂ ಈಸ್ಕೊಳಲ್ಲ.
ಹ್ಞೂ
ಇಲ್ಲಿ ನಾನು ಪರವಾಗಿಲ್ಲ, ನನಗೇನಕ್ಕೆ ಲೈಫ್ ಇಷ್ಟೇನಾ, ಇದರಲ್ಲಿ ಎಕ್ಸ್ಟ್ರಾ ಏನು ಬೇಡ ಅಂತ ಅವ್ರಿಗೆ.
ಹ್ಞೂ
ಅದೇನು ಥಿಂಕ್ ಮಾಡಿದ್ರೆ ಗೊತ್ತಿಲ್ಲ ನನಗೆ. ಇವಾಗ ನನ್ನ ಹತ್ರ ಬಂದ್ಬಿಟ್ಟು ಇವಾಗ ತಂಗಿ ಅಂತ ಕರಿತೀವಿ ಅಂದ್ಕೊಳ್ಳಿ, ಅದು ನನಗೆ ಒಳಗಡೆ ಇರುತ್ತೆ, ಏನಕ್ಕೆ ನನ್ನ ದುಡ್ಡು ಕೇಳ್ತಲ್ಲ ಹುಡುಗಿ, ಏನಕ್ಕೆ ನಾನು ಏನು ಕೇಳ್ತಲ್ಲ ಹುಡುಗಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ನನ್ನ ಹತ್ರ ಆ ಥರ ತಂಗಿ ಅಕ್ಕ ಅಂತ ಯಾರಿದ್ದಾರೆ ತುಂಬ ಓಪನ್ ಆಗಿರ್ತಾರೆ. ಏನಿದೆ ಕಷ್ಟ ಹೇಳ್ಕೊಳ್ಳಿ, ಫೋನ್ ಮಾಡಿ ದುಡ್ಡು ಹಾಕೋ ಅನ್ನೋರು.
ಹ್ಞೂ
ನನಗೆ ಅದೆಲ್ಲ ಖುಷಿ ಅನಿಸುತ್ತೆ, ಬೇಜಾರು ಮನೇಲಿ ಅನಿಸುತ್ತೆ.
ಹ್ಞೂ ಹ್ಞೂ
ಎಲ್ಲ ನಾನು ಹಿಂಗೆ ಫ್ರೀಯಾಗಿ ಇದು ಮಾಡ್ತಾರೆ, ಹ್ಯಾಂಡಲ್ ಮಾಡ್ತಾರೆ, ಇವಳೇನಿಗೆ ಏನು ಕೇಳ್ತಿಲ್ವಲ್ಲ, ಏನು ಎಕ್ಸ್ಪೆಕ್ಟೇಷನ್ ಇಲ್ವಲ್ಲ ಇವಳಿಗೆ, ಏನು ತಾನೆ ಅಂತ.
ಯಾಕಿರ್ಬೋದು ಸರ್? ಯಾಕಿರ್ಬೋದು ನಿಮ್ಮ?
ಅವ್ಳ ಕಷ್ಟ ತುಂಬ ನೋಡಿದಲ್ಲ ಅವಳು, ಕಷ್ಟಪಡೋದು ಇಬ್ಬರು ಸೇರಿ ಹತ್ತಿದ್ದೀವಿ, ಇಬ್ಬರು ತುಂಬ ಬೇಜಾರಾಗಿದ್ದೀವಿ.
ಹಾಂ ಹ್ಞೂ ಹ್ಞೂ
ಸೊ ಹಂಗಾಗಿ ಅಲ್ಲೇ ಅವಳ ಆಸೆ ಎಲ್ಲ ಬಿಟ್ಬಿಟ್ಲು, ಏನು ಬೇಡ ಅನ್ನೋದು.
ಹ್ಞೂ
ಒಂದೇ ಒಂದು ನನಗಿರೋ ಆಸೆ, ಇವಾಗ ಏನಾದರೂ ಮಾಡಿ ಸಂಪಾದನೆ ಮಾಡಿ ಫಸ್ಟು ಅವಳು ಕಾಲೇಜ್ ಕಳಿಸ್ಬೇಕು.
ಮಧ್ಯದಲ್ಲೇ ಬಿಟ್ಟಿದ್ದಾರಾ?
ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ, ಮಧ್ಯದಲ್ಲಿ ಬಿಡಿಸ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಸೊ ಇವಾಗ ಕಂಟಿನ್ಯೂ ಮಾಡಬೇಕು ಅದು. ಅದನ್ನೊಂದು ಮಾಡಿಸ್ಬೇಕು.
ಏನು ಕನಸಿದೆ ಸರ್ ಅವರು?
ಅವ್ರು ಮೆಡಿಕಲ್ ಮಾಡ್ತಾಯಿದ್ರು, ಸೊ ಆಪ್ಷನಲ್ಲಿ ಇದ್ದರು, ಪ್ಯಾರಾಮೆಡಿಕಲ್ ಮಾಡೋದಾ ಇಲ್ಲ ಬೇರೆ ಏನೋ ಮಾಡೋದಾ ಇಲ್ಲ MBBS ಏನೋ ಮಾಡೋದಾ ಅಂತ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಬಲ ಕೊಟ್ಟು ಏನೋ ಒಂದು ಮಾಡಿದೆ ಅಂದರೆ MBBS ಏನೋ ಮಾಡಿಸ್ಬೇಕು ಅವರು.
ಈಗ ಮಾಡಿಸ್ಬೋದಾ?
ಖಂಡಿತ ಖಂಡಿತ ಸರ್, ಅದನ್ನು ಮಾತ್ರ ಅದು ಚಾಲೆಂಜ್ ಸರ್. ಅದು ನಾವು ಇರೋವಾಗ ಏನೇ ಕಷ್ಟ ಆದ್ರೂ ಸರಿ ಮಾಡಬೇಕು, ಮಾಡ್ಬಿಡ್ತೀನಿ ಅದನ್ನು.
ಹ್ಞೂ
ಅದೊಂದೇ ಟಾರ್ಗೆಟ್ ಇರೋದು ನನಗೆ, ಬೇರೆ ಯಾವುದೂ ಇಲ್ಲ. ದೇವ್ರ ಪುಣ್ಯಕ್ಕೆ ಊಟಕ್ಕೆ ಮತ್ತೊಂದು ಮತ್ತೊಂದಿಗೆ ಏನು ಕಷ್ಟ ಇಲ್ಲ.
ಹ್ಞೂ ಏನು ಸರ್ ನಿಮ್ಮ ಕನಸು ಏನಿದೆ?
ಅವಳಿಗೆ ಕಾಲೇಜ್ ಸೇರಿಸಿ ನೆಕ್ಸ್ಟ್ ಇದು ಮಾಡಬೇಕು ಸರ್.
ನಿಮ್ಮ ಕನಸು ಏನು ಮುಂದಿಂದು?
ಕನಸೇನಿಲ್ಲ ಸರ್, ಮೂರು ಚೆನ್ನಾಗಿ ಊಟ ಮಾಡಬೇಕು, ಮಕ್ಳಿಗೆ ಓದಿಸ್ಬೇಕು, ಅವಳು ಚೆನ್ನಾಗಿ ಓದಬೇಕು.
ಹ್ಞೂ ಇಂಡಸ್ಟ್ರಿಯಲ್ಲಿ ಏನು ಕನಸಿದೆ ಸರ್?
ಇಂಡಸ್ಟ್ರಿ ನಮ್ಮನ್ನು ಹೆಂಗೆ ತೊಗೊಂಡೋಗಿ ಹೋಗ್ಬೇಕು ಸರ್.
ಹ್ಞೂ
ಇಂಡಸ್ಟ್ರಿಯಲ್ಲೇ ಕನಸಿಟ್ರೆ ಅನ್ಕೊಳ್ಳಿ ಸರ್, ಅದು ನನಸಾಗಲ್ಲ.
ಹ್ಞೂ
ಯಾಕಂದರೆ ಇಂಡಸ್ಟ್ರಿ ಗೊತ್ತು, ಅದು ಬಂದ್ಬಿಟ್ಟು ಒಂದು ಏನು ಹೇಳೋದು, ಅದು ಒಂದು ರೀತಿಯ ತಾಯೇನೆ, ತಾಯಿ ಗೊತ್ತು.
ಯಾಕಂದರೆ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ದೈತ್ಯ ಶಕ್ತಿ ಒಂದು ದುನಿಯಾ ವಿಜಯ್ ಅವ್ರು ನಿಮ್ಮ ಜೊತೆಗಿದ್ದಾರೆ.
ಹೌದು ಹೌದು
ಸೊ ಆಮೇಲೆ ಈಗ ಒಳ್ಳೆ ಒಳ್ಳೆ ಬೇರೆ ಬೇರೆ ರೀತಿಯಿಂದ ಸಿನಿಮಾಗಳು ಮಾಡ್ತಾ ಇದ್ದಾರೆ.
ಹೌದು ಹೌದು.
ಸೊ ಫ್ಯೂಚರಲ್ಲಿ ಏನಾದರೂ?
ಇಲ್ಲ ಸರ್, ನನಗೆ ಫ್ಯೂಚರಲ್ಲಿ ಗೊತ್ತಿಲ್ಲ ಸರ್ ಏನಾಗ್ತೀವಿ ಏನಂತ ಹೇಳ್ಬಿಟ್ಟು. ಯಾಕಂದರೆ ಇದು ನಮಗೆ ಹೊಸ ಫೀಲ್ಡ್ ಇದು ಆ್ಯಕ್ಚುಲಿ.
ಹ್ಞೂ
ನಾನು ಇನ್ನೂ ಕಲಿತಾ ಇದ್ದೀನಿ, ಇನ್ನೂ ಇವಾಗ ತಿಳುವಳಿಕೆ ತುಂಬ ಬರ್ತಾ ಇದೆ. ಸೈಮಲ್ಟೇನಿಯಸ್ಲಿ ಏನಂದರೆ ಹೊಸ ಹೊಸ ಕಲಾವಿದರು ಬರ್ತಾನೆ ಇದ್ದಾರೆ.
ಹ್ಞೂ
ಇವಾಗ ನಂತರ ಬಾಡಿ ಬಿಲ್ಡರ್ಸ್ ಎಲ್ಲ ಇವಾಗ ಇಳಿದವ್ರೆ, ಎಲ್ಲರೂ ಇವಾಗ ಕನ್ನಡ ಮೂವೀಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರಿಗೂ ದೇವರು ಎಲ್ಲೋ ಒಂದು ಕಡೆ ಆಶೀರ್ವಾದ
ಅಲ್ಲ, ನೀವು ಈ ಲೆವೆಲಲ್ಲೇ ಹೋಗ್ತೀರಾ ಅಥವಾ ಈಗ ನೋಡಿ ಒಂದು ಹೈ ಲೆವೆಲ್ ಅಂದರೆ ಈಗ ಮೇನ್ ರೋಲಲ್ಲಿ, ವಿಲನ್ ಮೇನ್ ರೋಲಲ್ಲಿ ಬರ್ಬೇಕನ್ನೋ ಅಂತಕ್ಕಂಥ ಯಾವುದಾದ್ರು ಆಸೆ ಏನಾದರೂ?
ದೇವರು. ಅದೇ ಸರ್, ಇವಾಗ ಮೈನ್ ವಿಲನ್ ರೋಲೇ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಎಲ್ಲರೂ ಕನ್ನಡ ಮೂವೀಸ್, ತಮಿಳ್ ಮೂವೀಸ್ ಎಲ್ಲನೂ ಅದನ್ನೇ ಮಾಡ್ತಾ ಇದ್ದೀನಿ.
ಎಲ್ಲಿ? ಓಕೆ ಓಕೆ.
ಇನ್ನೇನು ಸಂಪಾದನೆ ಮಾಡ್ಬೇಕಷ್ಟೇ ಸರ್.
ಈಗ ಮುಂದೆ ಬರ್ತಕ್ಕಂಥ ಮೂವೀಸಲ್ಲೆಲ್ಲ ಮೇನ್ ರೋಲೇ ಇದೆ ಸರ್, ಕಂಟಿನ್ಯೂಸ್ ಆಗಿ.
ಹೌದು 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 ಸರ್, ಹೌದು ಸರ್.
ಹ್ಞೂ
ಯಾಕಂದರೆ ಕತೆ ನಮ್ಮನ್ನು ಚೂಸ್ ಮಾಡಿದೆ ಸರ್. ಕತೆ ನಾನು ಚೂಸ್ ಮಾಡಿದಾಗ ನಾನು ಅಲ್ಲಿ ಒಂದು ಮುಖ್ಯವಾದ ಪಾತ್ರ ಇದ್ದರೆ ಮಾತ್ರ ಕತೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಚೂಸ್ ಮಾಡ್ತೀನಿ ನಾನು ಅಂದರೆ ನಿನ್ನಲ್ಲಿ ಬೇಕು ಅಂತ ಅಂದಾಗ, ನನ್ನ ನೆಸಿಟಿ ಇದ್ದಾಗ ನೀನಿದ್ರೆ ಚಂದ ಅನಿಸುತ್ತೆ, ನೀನಿದ್ರೆ ಇದು ಹೈಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಆ್ಯಕ್ಚುಲಿ ಕತೆ ಡಿಸೈಡ್ ಮಾಡುತ್ತೆ ಅಲ್ಲ.
ಹ್ಞೂ
ಕತೆ ಒಂದು ಡೈರೆಕ್ಟ್ರು,
ಓಕೆ,
ಕತೆ ಅಮ್ಮ ಆಗುತ್ತೆ, ಡೈರೆಕ್ಟ್ರ್ ಅಪ್ಪ ಆಗ್ತಾನೆ.
ಎಸ್.
ಕತೆ ಹುಟ್ಟಿಸುತ್ತೆ, ಡೈರೆಕ್ಟರ್ ಅದನ್ನು ಚಿತ್ರೀಕರಣ ಮಾಡ್ತಾನೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅದು ಸಿನಿಮಾ ಆಗಿ ಹುಟ್ಟು ಬರುತ್ತೆ. ಅದು ಎಲ್ಲ ಕ್ಯಾರೆಕ್ಟ್ರು ಬಂದ್ಬಿಟ್ಟು ಎಲ್ಲರೂ ಒಂದೇ ಹೀರೋ ಇಟ್ಕೊಂಡು ಮಾಡ್ಬೋದಲ್ಲ, ಬೇರೆ ಬೇರೆ ಇಟ್ಕೊಂಡು ಹೀರೋ ಮಾಡ್ತಾರೆ. ಯಾಕಂದ್ರೆ ಕತೆ ಚೂಸ್ ಮಾಡುತ್ತೆ, ತಾಯಿ ಚೂಸ್ ಮಾಡ್ತಾಳೆ,
ಎಸ್. ಹ್ಞೂ
ಹೆಣ್ಮಗುನ ಗಂಡು ಮಗುನ, ಇಲ್ಲಿ ಈ ಮಗು ಇಷ್ಟು ವಯಸ್ಸಾಗಿದೆ ಇಲ್ಲಿ ಹೋಗ್ಲಿ ಅಲ್ಲ. ಸೊ ಅದೇ ಥರ ಈ ಕತೆಗೆ ಇವರೇ ಬೇಕು, ಈ ಕತೆಗೆ ಇವರೇ ಬೇಕು ಅನ್ನೋಲ್ಲ, ತಾಯಿ ಚೂಸ್ ಮಾಡೋ ಥರ ಕತೆ ಚೂಸ್ ಮಾಡುತ್ತೆ.
ಹ್ಞೂ ಯಾವ ಪ್ರಾಜೆಕ್ಟ್ ನಡೀತಾ ಇದೆ ಸರ್ ಈಗ ನೆಕ್ಸ್ಟ್?
ಸರ್ ಇವಾಗ ಆಲ್ಮೋಸ್ಟ್ ಒಂದು 3 ಪ್ರಾಜೆಕ್ಟ್ ಮುಗಿಸಿದ್ದೀನಿ. ಬಲರಾಮನ ದಿನಗಳು ಅಂತ ಹೇಳ್ಬಿಟ್ಟು ಅಲ್ಲೊಂದು ಮಾಡಿದ್ದೀನಿ, ಕನ್ನಡ ಮೂವಿ.
ಕನ್ನಡ. ಓಕೆ.
ಮತ್ತು ಕುಲದಲ್ಲಿ ಕಿಲಿ, ಅದ್ರಲ್ಲಿ ಒಂದು ಸಣ್ಣ ಸಣ್ಣ ಪಾತ್ರ, ಅಂದರೆ ವೇಟೇಜ್ ಆದ ಒಂದು ಪಾತ್ರ ಇರುತ್ತೆ ಅಂತ ಹೇಳ್ತಾರೆ.
ಏನು ರೋಲ್ ಸರ್ ಅದರಲ್ಲಿ? ಓಕೆ. ಹ್ಞೂ
2 ಸೆಕೆಂಡ್ ಬಂದೋದ್ರು ಮನಸ್ಸಲ್ಲಿ ಇರಬೇಕು ಅನ್ಸುತ್ತೆ.
ಓಕೆ ಓಕೆ.
ಸೊ ಆ ಥರ ಪಾತ್ರಗಳು ತುಂಬ ಇರುತ್ತೆ. ಸೊ ಅದೂ ಅಷ್ಟೇ ದುನಿಯಾ ಸರ್ ನನಗೆ ಹೇಳಿದ್ದು, ಪಾ ನೀನು ಎಂಟ್ರಿ ಆಗಿದೆಯಾ, ಇದು ಅದು ಅಂತ ಮಾತ್ರ ಹೋಗ್ಬೇಡ, ನೀನು ಕೇಳು, ಕೇಳ್ಬಿಟ್ಟು ಅದನ್ನು ರಿಪ್ಲೈ ಮಾಡೋರ್ಗೆ.
ಹ್ಞೂ ಹ್ಞೂ
ಯಾರೇ ಬರಲಿ, ನೀನು ಇವಾಗ ಹೊರಗಡೆ ಏನೇನೋ ಒಂದು ರಿಪ್ಲೈ ಮಾಡಿರ್ತೀಯ, ಸಿನಿ ಇಂಡಸ್ಟ್ರಿ ಸಂಪಾದನೆ ಮಾಡೋ ಕಡೆ ಬಂದ್ಬಿಟ್ಟು ಪೊಲೈಟ್ ಆಗಿರಬೇಕು, ಅವ್ರನ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಈ ಥರ ಮಾತಾಡು ಅಂತ ಹೇಳ್ಬಿಟ್ಟು ಅವ್ರು ನನಗೆ ಟ್ರೈನ್ ಮಾಡಿದ್ರು ಫಸ್ಟ್ ಆಫ್ ಆಲ್.
ಹ್ಞೂ
ಅದಾದಮೇಲೆ ಅವರೇ ಒಬ್ಬರನ್ನ ಕೊಟ್ಟರು ಮ್ಯಾನೇಜರ್ ಥರ.
ಹ್ಞೂ
ಅವ್ರ ಫ್ರೆಂಡ್ಲಿ ಮ್ಯಾನೇಜರ್ ಇಲ್ಲ, ನನ್ನ ಫ್ರೆಂಡ್ ಅವರು.
ಓಕೆ.
ಅವರು ಬಂದ್ಬಿಟ್ಟು ಪತ್ರಕರ್ತ ಮಿತ್ರನೇ ಅವರು ನನ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರವೀಣ್ ಸರ್ ಎಲ್ಲ ಅವರೇ ಹ್ಯಾಂಡಲ್ ಮಾಡೋದು. ಸೊ ಹಂಗಾಗಿ ಆ ಫಿಲಮ್ ಮಾಡ್ತಾಯಿದ್ದೀನಿ. ಮತ್ತು ಕುಲದಲ್ಲಿ ಕೀಲಿ ಯಾವುದು ಅಂತ ಒಂದು ಮೂವಿ, ಅದರಲ್ಲೂ ಒಂದು ಸೂಪರ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಓಕೆ. ಹ್ಞೂ
ಸೊ ತುಂಬ ಹೈಪ್ ಕ್ಯಾರೆಕ್ಟರ್ ಅದರಲ್ಲಿ.
ಓಕೆ.
ಮತ್ತು ತಮಿಳ್ ಮೂವಿ ಒಂದು ಮಾಡ್ತಾಯಿದ್ದೀನಿ, ರ್ಯಾಂಬೋ ಅಂತ ಒಂದು ಮೂವಿ.
ಯಾವ್ದು ಸರ್? ರ್ಯಾಂಬೋ.
ಹೌದು, ಅದು ತಮಿಳ್ ಮೂವಿ, ಅದನ್ನು ಮಾಡ್ತಾಯಿದ್ದೀನಿ.
ಹ್ಞೂ
ಸದ್ಯಕ್ಕೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ಹೀರೋ, ಶಶಾಂಕ್ ಸರ್ ಡೈರೆಕ್ಷನಲ್ಲಿ DKS 2 ಅಂತ ಒಂದು ಮೂವಿ ಒಂದು ಮಾಡ್ತಾ.
ಹ್ಞೂ ಅಂದ್ರೆ ಈಗ 4 ಪ್ರಾಜೆಕ್ಟ್ ನಿಮ್ಮ ಕೈಯಲ್ಲಿ ಇದೆ.
ಹೌದು, ಎಲ್ಲ ಮುಗೀತು. ಇವಾಗ DKS 2 ಒಂದು ಮಾಡ್ತಾಯಿದ್ದೀನಿ.
ಹ್ಞೂ
ಹಾಗೆ ಒಂದು ಕಂಟಿನ್ಯೂ ಒಂದು 3 ಮೂವಿ ಮಾತುಕತೆಯಲ್ಲಿದೆ.
ಹ್ಞೂ
ತುಂಬ ಬ್ಯುಸಿ ಇವಾಗ ಶೆಡ್ಯೂಲ್.
ಶೆಡ್ಯೂಲು.
ಹೌದು, ದೇವರಷ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ ಖಂಡಿತ.
ಹ್ಞೂ ಯಾರು ಸರ್ ಈಗ ಈ ಒಂದು ಈ ಹಂತದಲ್ಲಿ ಮುಂದಿನ ಹಂತ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಬಟ್ ಈ ಹಂತದಲ್ಲಿ ನೀವು ಹೆಚ್ಚಾನ್ ಹೆಚ್ಚು ಇಷ್ಟಪಡುವಂಥ ಮತ್ತು ನೆನಪಿಗೆ ಬರ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಈ ಒಂದು ಪಯಣದಲ್ಲಿರೋರು?
ಸೊ ಫಸ್ಟ್ಲಿ ಅಮ್ಮ ಸರ್, ಯಾಕಂದರೆ ತಾಯಿ ಅವರು ಹೆಂಗೆ ಅಂದರೆ ಇವಾಗ ಕಲರ್ ಚೆನ್ನಾಗಿರೋರ್ನ ಹೀರೋ ಗೀರೋ ನೋಡಿದ್ರೆ ಬೈತಾರೋ ನೋಡಿ ಹಿಂಗಿದಾನಂತ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಅವರು ಲೈಕ್ ಮಾಡಿದೆ ಬಂದ್ಬಿಟ್ಟು ದುನಿಯಾವಿ ಸರ್ನ.
ಹ್ಞೂ
ಕಲರ್ ಕಡಿಮೆ, ಪಲ್ಟಿ ಗಿಲ್ಟಿ ಹೊಡೆಯೋದು, ಇನ್ನೊಂದು ಇನ್ನೊಂದು ಮಾಡೋದು, ಸೂಪರ್ ಸ್ಟಂಟ್ ಎಲ್ಲ ಮಾಡ್ತಾಯಿದ್ರು, ಅವ್ರಿಷ್ಟ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅವರು ಹೇಳ್ತಾ ಇರೋರು, ನೀನಾದರೂ ಯಾಕೆ ಮಾಡಿ, ಯಾಕಂದರೆ ನಾನು ಸ್ಕೂಲ್ ಟೈಮಲ್ಲಿ ಬಂದ್ಬಿಟ್ಟು ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ದೆ, ಕೊರಿಯೋಗ್ರಫಿ ಮಾಡ್ತಾಯಿದ್ದೆ ಅಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲೂ ಬಂದ್ಬಿಟ್ಟು ನಮಗೆ ಇದೇನೆ. ಸೊ ಹಂಗಾಗಿ ಆ್ಯಕ್ಟಿವಿಟೀಸ್ ಇರೋವಾಗ ಅವ್ರಿಗೆ ಗೊತ್ತಾಗುತ್ತೆ ಇದನ್ನು ಮಾಡ್ಬೋದು ನೀನು ಅಂತ ಹೇಳ್ಬಿಟ್ಟು.
ಹ್ಞೂ
ಮತ್ತು ಇವಾಗ ನಮ್ಮ ಹಿಂದಿನ ಇದು ಅಂದರೆ ಇವಾಗ ನಮ್ಮ ತಾಯಿ ಕಡೆ ಅಂದರೆ ಬಂದ್ಬಿಟ್ಟು ಈ ನಾಟಕ ಮಾಡ್ತಾರೆ, ರೋಡ್ ನಾಟಕ ಅದೆಲ್ಲ ಮಾಡೋರು.
ಹ್ಞೂ ಹ್ಞೂ
ಸೊ ಹಂಗಾಗಿ ಅಲ್ಲಿಂದ ಬಂದಿದೆ ಅಂತ ಅನ್ಕೊಂತೀನಿ ಅಷ್ಟೇ, ಎಲ್ಲೋ ಒಂದು ಕಡೆಯಿಂದ.
ಓಕೆ
ಕಲಾವಿದರು ಫ್ಯಾಮಿಲಿ ಅಂತಾರಲ್ವಾ, ಸೊ ಅಲ್ಲಿ ಆ ಥರ ಬಂದಿದೆ. ನಾವು ಎಲ್ಲೇ ಹೋದ್ರೂ ಕಲೆ ನಮ್ಮನ್ನು ಬಿಡಲ್ಲ ಅಂತ, ದೇವ್ರ ಥರ ಯಾರೋ ಒಬ್ರು ರೀತಿಯಲ್ಲಿ ನಮ್ಮನ್ನ ಹೊರಗಡೆ ಕರ್ಕೊಂಡು ಬರಲೇಬೇಕು ಅಂತ.
ಓಕೆ. ಒಂದು 5 ಅಥವಾ 10 ಹೆಸರು ಹೇಳ್ಬೋದಾ ನಿಮ್ಮ ಲೈಫಲ್ಲಿ ನಿಮ್ಗೆ ಭಾಳ ಸಾಥ್ ಕೊಟ್ಟವರು, ಹೆಲ್ಪ್ ಮಾಡಿದವರು?
ತುಂಬ ಜನ ಇದೆ ಸರ್. duniyavijay sir first ಹೇಳ್ತೀನಿ, ಯಾಕಂದರೆ ಅವರು ತುಂಬ ಕಷ್ಟದಲ್ಲಿದ್ದಾರೆ.
ಹ್ಞೂ
ಮತ್ತು ನಮ್ಮ ಧನಂಜಯ್ ಅಂತ ಒಬ್ಬರು, ಅವರು ಅಷ್ಟು ತುಂಬ ಕಷ್ಟದಲ್ಲಿದ್ದಾರೆ.
ಹ್ಞೂ ಹ್ಞೂ
ಸೂರ್ಯಕಾಂತ್ ಸರ್ ಅಂತ ಒಬ್ಬರು ಇದ್ದಾರೆ, ಸೊ ಅವರೊಬ್ಬರು.
ಓಕೆ
ಹಾಗೇನ ಮುರಳಿ ಸರ್ ಅಂತ ಒಬ್ಬರಿದ್ದಾರೆ ಅವರು, ಗಣೇಶ್ ಸರ್ ಅಂತ ಇದ್ದಾರೆ ಲಕ್ಷಣದಲ್ಲಿ ಅವರೊಬ್ಬರು, ಶೇಖರ್ ಸರ್ ಅಂತ ಒಬ್ಬರಿದ್ದಾರೆ, ಪ್ರಶಾಂತ್ ಪಟೇಲ್ ಅಂತ ಒಬ್ಬರಿದ್ದಾರೆ.
ಓಕೆ ಹ್ಞೂ ಹ್ಞೂ
ಸೊ ಹಿಂಗಾಗಿ ತುಂಬ ಜನ ಇದ್ದಾರೆ. ಸಡನ್ನಾಗಿ ಕೇಳಿದ್ರಲ್ಲ, ಯಾಕೂ ಬರ್ತಾ ಇಲ್ಲ.
ಹ್ಞೂ
ತುಂಬ ಜನ ಇದ್ದಾರೆ ನನಗೆ ಹೆಲ್ಪ್ ಮಾಡಿದವರು. ಸೊ ಎಲ್ಲರ ಹೆಸರು ಸೆಲ್ವಮ್ ಅಂತ ಒಬ್ರಿದ್ದಾರೆ.
ಓಕೆ.
ಅವರೆಲ್ಲ ಬಂದ್ಬಿಟ್ಟು ನನಗೆ ಏನು ಹೇಳೋದು ಸರ್, ಇವರೆಲ್ಲ ಬಂದ್ಬಿಟ್ಟು ನನ್ನ ಮುಖ ನೋಡಿ ಹೇಳ್ತಾರೆ, ಏನೋ ಟಫಲ್ಲಿ ಇದ್ದಾನೆ, ಏನೋ ಇದೆ ಅಂತ ಹೇಳ್ಬಿಟ್ಟು. ಯಾಕೆ ಯಾರ ಕಡೆನೋ ಹೇಳೋಕ್ಕಾಗಲ್ಲ, ಫ್ರೆಂಡ್ಶಿಪ್ಪಲ್ಲಿ ಹೇಳಿದ್ರು ಏನೋ ಒಂಥರ ಅನ್ಕೊಂತಾರೆ.
ಹ್ಞೂ
ಈ ಈ ಜಾನರ್ ಇವಾಗ ನಾನೇನು ಹೇಳ್ದೆ ಅವರೆಲ್ಲ ಹೆಂಗೆ ಅಂದರೆ, ಮಂಜು ಚೆನ್ನಾಗಿ ಇವಾಗ ನಾನು ಸೇಡಮ್ ಹೆಂಗೆ ಸರ್, ನೀವು ನೆಕ್ಸ್ಟ್ ಇನ್ನೂ ಸೂಪರ್ ಆಗ್ಬೇಕು ಸರ್, ನೀವು ನೆಕ್ಸ್ಟ್ ಸೂಪರಾಗಿ ಬರಬೇಕು, ನೆಕ್ಸ್ಟ್ ಫಿಲ್ಮ್ ಚೆನ್ನಾಗಿ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಆರೈಕೆ ಬಂದ್ಬಿಟ್ಟು ಇವರಲ್ಲಿ ತುಂಬ ಫಸ್ಟ್ ನಾನಿದೆ ಅದು. ಸೊ ನಾನೇನೂ ಇಲ್ಲ ಬಾಡಿ ಬಿಲ್ಡ್ರ್ ಹೋಗೋವಾಗ, ಸೊ ಬಾಡಿ ಬಿಲ್ಡಿಂಗ್ ಖರ್ಚಲ್ಲಿ ಇರೋವಾಗಲಿಂದನೂ ಏನಾದರೂ ಬೇಕಾ ಆ ರೀತಿ ಬಂದವರು ಎಲ್ಲರೂ.
ಹ್ಞೂ
ಸೊ ಹಂಗಾಗಿ ಇವರು ನನ್ನ ತುಂಬ ನೋಡ್ಕೊತಾ ಇದ್ರು.
ಓಕೆ.
ನನಗೆ ಕೋವಿಡ್ ಟೈಮಲ್ಲೆಲ್ಲ ನನಗೆ ರೇಷನ್ ಇಲ್ಲ ಮನೆಯಲ್ಲಿ ಅನ್ಕೊಂಡು, ಯಾಕಂದರೆ ಜಿಮ್ಮೆಲ್ಲ ಮುಚ್ಚಿಬಿಟ್ರು, ಓನರ್ಲ್ಲ ಎಲ್ಲಿ ಹೋದ್ರೆ ಗೊತ್ತಿಲ್ಲ, ಟ್ರೈನರ್ಸ್ ಎಲ್ಲ ಮನೆಯಲ್ಲೇ ಆನ್ಲೈನ್ ಟ್ರೈನಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಅವಾಗ ಶುರುವಾಯ್ತು ಆನ್ಲೈನ್ ಟ್ರೈನಿಂಗ್ ಎಲ್ಲ.
ಹ್ಞೂ
ನನಗೆ ಎಲ್ಲಿ ಆನ್ಲೈನ್ ಟ್ರೈನಿಂಗ್ ಮೇಲೆ ಇಂಟ್ರೆಸ್ಟೇ ಇಲ್ಲ ನನಗೆ.
ಹ್ಞೂ
ಹಂಗಾಗಿ ಇರೋವಾಗ ರೇಷನ್ಗೆಲ್ಲ ತುಂಬ ಕಷ್ಟ. ರೇಷನ್ಗೆಲ್ಲ ಫೋನ್ ಮಾಡಿ ಗಣೇಶನವರು ಮನೆ ಹತ್ರ ಬಂದು ಕೊಟ್ಬಿಟ್ಟು ಹೋಗೋರು. ಗಣೇಶನ ಹಿಂಗೈತೆ ಅಂತ ಹೇಳಿದ್ರೆ, ಅಮ್ಮ ಅವ್ನು ಫೋನ್ ಮಾಡಲ್ಲ, ನೀನು ಫೋನ್ ಮಾಡಲ್ಲ ಅಂತ ನನ್ನ ವೈಫಿಗೆ ಬೈಯೋರು.
ಹ್ಞೂ
ನಿನಗೆ ಫೋನ್ ಮಾಡೋಕ್ಕೇನು, ನೀನು ಫೋನ್ ಮಾಡು, ಇವಾಗೆಲ್ಲ ಹಿಂಗೈತೆ ಸಿಚುವೇಶನ್ನು, ಅದ್ರಲ್ಲೇನೈತೆ, ಎಷ್ಟೋ 5,000 ಹೋಗ್ಬೋದು ಅಷ್ಟೇ, ತಲೆ ಕೆಡ್ಸ್ಕೊಂಡು ನನಗೆ ಫೋನ್ ಮಾಡಂತ. ಮನೆಗೆ ತಂದು, ನನಗೆ ಗೊತ್ತಿಲ್ಲದೆ ಮನೆ ತಂದು ಕೊಟ್ಟವರು ತುಂಬ ಜನ ಇದ್ದಾರೆ.
ಓಕೆ.
ನಸುಲ್ಲಾ ಅಂತ ಇನ್ನೊಬ್ರು ಫ್ರೆಂಡ್ ಇದ್ದಾರೆ, ಅವರು ಒಂಥರ ಒಂದು ಎಲ್ಲ ಒಂದು ಲೆವೆಲ್ ದಾಟಿ ಅವರೇ ಕಷ್ಟಪಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಕಷ್ಟಪಟ್ಟಿರೋ ನನಗೆ ಫೋನ್ ಮಾಡ್ತಾರೆ, ಬೈ ನಾನು ರೇಷನ್ ತೊಗೊಂಡು ಮನೆ ತೊಗೊಂಡಿದ್ದೀರಾ ಅಂತ. ಬೈ ಇಲ್ಲ ತೊಗೊಬೇಕು, ಸರಿ ಆಯ್ತು ನಾನು ರೆಡಿ ಮಾಡಿ ಕಳಿಸ್ತೀನಿ ಬಿಡಿ.
ಹ್ಞೂ
ಓ ಆ ಥರ ಒಂದು ಫ್ರೆಂಡು.
ಆತನ ಕಷ್ಟದಲ್ಲೂ ನಿಮ್ಮ ಕಷ್ಟ ನೋಡ್ತಾರೆ.
ಅವರೆಲ್ಲ ಕಷ್ಟಪಟ್ಟಿರ್ತಾ ಪಡ್ತಾ ಇರ್ತಾರೆ.
ಹ್ಞೂ
ಏನೋ ಒಂದು ಬಂದು ನನಗೆ ಫೋನ್ ಮಾಡ್ತಾರೆ, ಇದೆಯಾ ಎಲ್ಲ ಇದೆಯಾ ಯಾಕೆನಾ, ಇಲ್ಲ ಇದೆ, ಇಲ್ಲ ನಾನು ಬರ್ತೀನಿ ಮನೆ ಹತ್ರ ಅಂತ ಹೇಳಿ ಮನೆ ಹತ್ರ ಬಂದ್ಬಿಡೋರು. ಈ ಥರ ತುಂಬ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ
ಸೊ ಅದನ್ನೆಲ್ಲ ಅಯ್ಯೋ ನೀವು ಈ ಕ್ವಶನ್ ಎಲ್ಲದಕ್ಕಿಂತ ಈ ಕ್ವಶನ್ ತುಂಬ ನನಗೆ, ಅಂದರೆ ಇದು ಈ ಮೂಲಕ ನಾನು ಅವ್ರಿಗೆ ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ಕೋಬೇಕಷ್ಟೇ ಅವ್ರಿಗೆ ಈ ಮೂಲಕ.
ಓಕೆ
ಏನು ಮಾಡಿದ್ರೆ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ನನಗೆ ರಿಟರ್ನ್ ಬೇಡ ಅಂತಾನೆ ಎಲ್ಲರಿಗೂ ಒಂದೊಂದು ಏನೋ ಒಂದು ಮಾಡಿಕೊಡ್ಬೇಕು ಅಂತ ನನಗೆ ತುಂಬ ಆಸೆ, ತುಂಬ ಆಸೆ ಅದು.
ಓಕೆ.
ಯಾಕಂದರೆ ನನ್ನ ಜೊತೆಗಿರೋ ಎಲ್ಲ ಕಷ್ಟಪಡೋರು ಇದು. ಭೀಮಾ ಮಾಡುವಾಗ 125 kg ಇದ್ದೆ, ಇವಾಗ 10 kg down ಮಾಡಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ನಾನು ಬೇರೆ ಮೂವಿಗೆ ಬೇರೆ ಥರ ಕಾಣಿಸ್ಕೋಬೇಕು ಅಂತ ನನ್ನ ಒಳಗಡೆ ಅದೇ ಲೈಕ್ ಕತೆ ಏನು ನನ್ನ ಏನಕ್ಕೆ ಕತೆ ಚೂಸ್ ಮಾಡ್ತಾ ಇದ್ದೆ ಅಂದರೆ ನಾನಿರೋ ಗಾತ್ರಕ್ಕೆ.
ಹ್ಞೂ
ಸೊ ಹಂಗಾಗಿ ಒಂದು 115 kg ಇದ್ದೀನಿ ಇವಾಗ.
ಹ್ಞೂ
ಸೊ 115 kgಯಿಂದ 100 kg ತೊಗೊಂಬಂದ್ರು ಕೂಡ ಆ ಗಾತ್ರ ನಾನು ತೋರಿಸ್ಕೋಬೋದು. ಸೊ ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ.
ಓಕೆ.
ಅದನ್ನು ಬಿಟ್ಟು ರನ್ನಿಂಗ್ ಸ್ವಲ್ಪ ಕಷ್ಟ ಆಗಿದೆ, ಯಾಕಂದರೆ ಲಿಗ್ಮೆಂಟ್ ಟೇರ್ ಆಗೋಯ್ತು.
ಹ್ಞೂ
ಸೊ ಇದೇ ಕಾಲಲ್ಲಿ ಒಂದು ಮೂವಿ ಮಾಡುವಾಗ ಸ್ವಲ್ಪ ಸ್ಲಿಪ್ ಆಗೋಯ್ತು. ಈ ಟ್ರೀಟ್ಮೆಂಟಲ್ಲಿ ಇದ್ದೀನಿ.
ಹ್ಞೂ
ಸೊ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಇನ್ನೂ ನಾನು ತಯಾರಿ ಮಾಡ್ಕೋತಾ ಇದ್ದೀನಿ.
ಹ್ಞೂ
ಸೊ ಇವಾಗ ಇದೆಲ್ಲ ಮಾಡ್ಬೇಕು, ನಾನು ಓಡಬೇಕು, ನಾನು ಬೀಳಬೇಕು, ನಾನು ಎದ್ದೊಳ್ಬೇಕು.
ಹೌದು, ಹ್ಞೂ
ಹಾಂ ಸರ್ ಸೂಪರ್ ಸರ್ ಅಂತಾರೆ.
ಹ್ಞೂ
ಎಲ್ಲ ಹೋಗ್ತಾ ಇರುತ್ತೆ. ರೋಲ್ ಕ್ಯಾಮರಾ ಆ್ಯಕ್ಷನ್ ಇದ್ದ ತಕ್ಷಣ ಎಲ್ಲ ಬ್ಲ್ಯಾಂಕ್ ಆಗಿಬಿಡುತ್ತೆ ಸಾರ್ ಅಂತೆ.
ಹಾಂ ಹಾಂ, ಇದು ವೀಕ್ನೆಸ್ ಇದು.
ಹೌದು, ಅದು ವೀಕ್ನೆಸ್ ಇನ್ನು ಕಲಿಬೇಕಲ್ಲ ಸರ್, ಕಲಿತಾ ಇವಾಗ ಜಸ್ಟ್ ಸ್ಟೆಪ್ ಇಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನು ಹೋಗ್ತಾ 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 ಅದನ್ನು ರಿಕವರ್ ಮಾಡ್ಕೊಂಡ್ಬಿಡ್ತೀವಿ, ಏನು ತೊಂದರೆ ಇಲ್ಲ.
ಹ್ಞೂ
ಸೊ ಇಲ್ಲಿಗಿಂತ ನನಗೆ ತಮಿಳ್ನಾಡಲ್ಲಿ ನಮ್ಮ ಮರ್ಯಾದೆ ಹೋಗ್ಬಾರ್ದು ತುಂಬ ಕಾನ್ಷಿಯಸ್ ಆಗಿದ್ದೆ.
ಹ್ಞೂ
ಆ್ಯಕ್ಚುಲಿ ಏನ ಅನ್ಕೊಳ್ಳಿ, ತಮಿಳ್ನಾಡಲ್ಲಿ ನಾವು ಏನು duniyavijay sir ನಾನು ಏನು ಕಲ್ಸ್ಕೊಟ್ಟವ್ರೆ, ಏನು ಯೂನಿವರ್ಸಿಟಿಯಿಂದ ಕಲ್ತ್ಕೊಂಡಿದ್ದೀನಿ, ದುನಿಯಾ ಸರ್ ವಿಜಯ್ ಸರ್ ಅವ್ರ ಯೂನಿವರ್ಸಿಟಿಯಿಂದ ಅಲ್ಲಿ ಗೆದ್ದೆ, ಎಲ್ಲರೂ ಖುಷಿ ಪಟ್ಟರು, ದೊಡ್ಡ ಅಪ್ಲಾಸ್ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಇನ್ನೊಂದು ಇಂಟರ್ವ್ಯೂಲಿ ಖಂಡಿತ ಹೇಳ್ಕೊಳ್ಬೇಕು, ಯಾಕಂದ್ರೆ ಆ ಮೂವಿ ಬರಬೇಕು, ಅವಾಗ ಗೊತ್ತಾಗುತ್ತೆ ಎಲ್ಲಿ ನಾನು ತಗೊಂಡು ಅಪ್ಲಾಸ್ ಅಂತ.
ಹ್ಞೂ ಓಕೆ. ಹ್ಞೂ
ಯಾಕಂದ್ರೆ ಆ ಥರ ಸೀಕ್ವೆನ್ಸ್ ಆ ಥರ ಇರುತ್ತೆ.
ಓಕೆ.
ಸೊ ಅಲ್ಲಿ ಕ್ಯಾಮ್ರಾಮ್ಯಾನ್ ಆಗಲಿ ಮತ್ತು ಡೈರೆಕ್ಟರ್ ಸರ್ ಆಗಲಿ ಎಲ್ಲರೂ ತುಂಬ ದೊಡ್ಡ ಅಪ್ಲಾಸ್ ಮಾಡಿದ್ರು, ತುಂಬ ಖುಷಿ ಪಟ್ಟರು.
ಹ್ಞೂ ಹ್ಞೂ
ಈ ಹೆಮ್ಮೆ ಬಂದ್ಬಿಟ್ಟು ನಾನು duniyavijay ಸರ್ಗೆನೆ ಹೋಗಿ ಫಸ್ಟು ನಾನು thanks ಹೇಳಿದೆ, ಸರ್ ಈ ಥರ ಈ ಥರ ಆಯಿತು, ತುಂಬ ಖುಷಿ ಪಟ್ಟರು ಸಾರನು.
ಹ್ಞೂ
ಅಬ್ಬಾ ಸಾರ್ಥಕಪ್ಪ, ಯಾಕಂದರೆ ಸ್ಟೇಟ್ ಬಿಟ್ಟು ಸ್ಟೇಟ್ ಹೋಗಿದ್ಯಾ, ವಿತೌಟ್ ಎನಿ ಯಾವುದು ಇನ್ಫ್ಲೂಯೆನ್ಸ್ ಇಲ್ಲ, ಯಾರು ಇನ್ಫ್ಲೂಯೆನ್ಸು ಇಲ್ಲ.
ಹ್ಞೂ ಹೌದು ಹೌದಾ? ಹಾಂ, ಡೈರೆಕ್ಟೇ.
ಅವ್ರು ಭೀಮಾ ಮೂವಿ ನೋಡಿದ್ದಾರೆ, ನಂಬರ್ ಕಲೆಕ್ಟ್ ಮಾಡಿ ನನಗೆ ಫೋನ್ ಮಾಡಿದ್ರು.
ಹಾಂ.
ಅವ್ರು ಫೋನ್ ಮಾಡುವಾಗ duniyavijay sir ಪಕ್ಕದಲ್ಲೇ ಇದ್ದರು.
ಹ್ಞೂ
ಯಾರಂತ ಕೇಳಿದ್ರು, ಸರ್ ಈ ಥರ ತಮಿಳ್ನಾಡಿಂದ ಮಾಡ್ತಾಯಿದ್ದಾರೆ ಅಂತ. ಕೊಡು ನಾನೇ ಮಾತಾಡ್ತೀನಿ ಅಂತ ಸಾರೇ ಮಾತಾಡಿದ್ರು. ಸಾರ್ ಆ್ಯಕ್ಚುಲಿ ನಾನು ಹೇಳ್ಕೊತಾ ಇದ್ದೀನಿ, ಸಾರ್ ತಮಿಳ್ ಮೂವಿಗೆ ಹೋಗೋದು ಕನ್ಫರ್ಮ್.
ಹ್ಞೂ
ಯಾಕಂದ್ರೆ ಅಲ್ಲಿನ ಏನು ಇವಾಗ ಫ್ಯೂಚರ್ ಡೈರೆಕ್ಟರ್ಸು ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, ವೇಟಿಂಗ್ ಫಾರ್ duniyavijay sir.
ಹ್ಞೂ
ಇವಾಗ ಲಾಸ್ಟು ಲ್ಯಾಂಡ್ ಲಾರ್ಡ್ದು ಒಂದು ಗೆಟಪ್ ತೋರಿಸಿದೆ ಅವ್ರಿಗೆ.
ಓಕೆ.
ಲಾಸ್ಟ್ ಶೂಟಿಂಗ್ ಅಲ್ಲಿತ್ತು, ಲ್ಯಾಂಡ್ ಲಾರ್ಡ್ ಗೆಟಪ್ದು ಒಂದು ಫೋಟೋಸ್ ಮಾತ್ರ ಬಂದಿತ್ತು.
ಹ್ಞೂ
ಆ ಗೆಟಪ್ ಫೋಟೋ ಎಲ್ಲ ತೋರಿಸಿದೆ. ಇವರು ಅವರು ಆ ಥರ ಈಗರಾಗಿದ್ದಾರೆ ತುಂಬ. ಇವ್ರನ್ನ ಯಾವ ಥರ ಯೂಸ್ ಮಾಡೋದು ಅಂದರೆ ಇವ್ರು ಬಂದರೆ ಒಂಥರ ಅನಿಸ್ಬೇಕು, ಆ ರೇಂಜಲ್ಲಿ ಎಕ್ಸ್ಪೆಕ್ಟೇಷನ್ ಇದ್ದಾರೆ.
ಹ್ಞೂ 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 ಓಕೆ ಓಕೆ.
ಕತೆ ರೆಡಿ ಇದೆ.
ಅಲ್ಲಿ ತಮಿಳ್ನಾಡಲ್ಲಿ.
ಹಾಂ, ತಮಿಳ್ನಾಡಲ್ಲಿ 100% ಹಾಕ್ಕೊಂತಾರೆ ಸಾರ್ನ.
ಹ್ಞೂ ಹ್ಞೂ
ನನಗಂತೂ ನನ್ನ ಮಾತಾಡ್ಸಿ ಅಂತಾನೆ ಇಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳಿದ್ದಾರೆ, ಮುತ್ತಯ್ಯ ಸರ್ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳಿದ್ದಾರೆ.
ಹ್ಞೂ
ಮುತ್ತಯ್ಯ ಸರ್ ಅಗೇನ್ ಅವರು ತುಂಬ ಕೇಳಿದ್ರು ಸಾರ್ನ, ನಾನು duniyavijay ಸರ್ಗೆನೇ ಒಂದು ಮೂವಿ ಮಾಡಬೇಕು, ನಾನು ಯಾರ ಮೂವಿನ ಅಷ್ಟು ನೋಡಲ್ಲ, duniyavijay sir movie ನೋಡ್ತೀನಿ, ಯಾಕಂದ್ರೆ ಆ್ಯಕ್ಷನ್ ಬ್ಲಾಕ್ ಚೆನ್ನಾಗಿರುತ್ತೆ ಅವ್ರ ಹತ್ರ, ಸ್ಟಂಟದೆಲ್ಲ ಬಂದ್ಬಿಟ್ಟು ಅಷ್ಟು ರಿಯಲಿಸ್ಟಿಕ್ ಆಗಿರುತ್ತೆ, ರೇರ್ ರೇರ್ ಸ್ಟಂಟ್ ಆಗಿರುತ್ತೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ.
ಸೊ ಹಂಗಾಗಿ ಅಲ್ಲಿಂದ ಒಂದು ಸಾರ್ನ ಮರ್ಯಾದೆನ ಉಳಿಸಿ ಏನು ಅವ್ರು ಏನು ಕಲ್ಸ್ಕೊಟ್ಟಿದ್ದಾರೆ ಅದನ್ನು ಅಲ್ಲಿ ಹೋಗಿ ನಾನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದೆ.
ಹ್ಞೂ ಗ್ರೇಟ್.
ಇಲ್ಲಿ ಒಂದು ಸ್ವಲ್ಪ ಕಕ್ಕ ಬತ್ಕೊಂಡು ಸೈಕಲ್ ಹೊಡೆದ್ರು ಕೂಡ ಅಲ್ಲಿ ವೀಲಿಂಗ್ ಎತ್ಕೊಂಡು ಬಂದಿದ್ದೀನಿ.
ಹ್ಞೂ ಓ
ಖಂಡಿತ ಅದು ಮಾತ್ರ ಹೇಳ್ಬಲ್ಲೆ ನಾನು.
great great sir, great sir.
Yes,
ಒಳ್ಳೇದಾಗಲಿ ಸರ್.
thank you.
ನಿಮ್ಮ ಮುಂದಿನ ಪಯಣ ಒಳ್ಳೆ ರೀತಿಯಿಂದ ಬೆಳೀಲಿ ಅಂತೇಳಿ ನಾವು ಹಾರೈಸ್ತೀವಿ.
Yes, thank you, thank you.
ಕಡೆದಾಗಿ ನಾವು ಕೇಳೋದೇನಪ್ಪ ಅಂದರೆ, ಮನೆ ಇದೆಯಾ ಸರ್ ಸ್ವಂತ?
ಸ್ವಂತ ಮನೆ ಇಲ್ಲ ಸರ್, ಮಾಡಬೇಕು.
ಕಾರ್ ಅಂತೂ ತೊಗೊಂಡಾಯ್ತು.
ಆ ಕಾರ್ ಸ್ವಂತ ತೊಗೊಂಡು.
ಯಾವಾಗ ಸರ್ ಮನೆ ರೆಡಿ ಆಗೋದು?
ಮನೆ ಆಲ್ಮೋಸ್ಟ್ ಬರೋ ವರ್ಷ ರೆಡಿ ಮಾಡ್ಕೋಬೇಕು ಸರ್. ಯಾಕಂದರೆ ಅಷ್ಟು ಅದೊಂದು ಸ್ವಲ್ಪ ಇನ್ಸಿಡೆಂಟ್ ಲೈಫಲ್ಲಿ ನಡೀಬಾರ್ದು, ಎಲ್ಲ ನಡೀತಾ ಇದೆ, ಎಲ್ಲ ನಡೀತಾನೇ ಇದೆ.
ಏನು ಸರ್ ಹೇಳ್ಬೋದಾ?
ಹೇಳ್ಕೊಬಾರ್ದು. ಇಲ್ಲ ಬೇಡ ಸರ್, ಸದ್ಯಕ್ಕೆ ಬೇಡ ಅನ್ಕೋತೀನಿ, ಸದ್ಯಕ್ಕೆ ಬೇಡ.
ಪರವಾಗಿಲ್ಲ.
ಆದರೆ ಮನೆ ಕಟ್ಟಾದ್ಮೇಲೆ ಅದ್ರ ಬಗ್ಗೆನೇ ತುಂಬ ಮಾತಾಡಬೇಕು.
ಓಕೆ.
ಮನೆ ಕಟ್ಟಿ ಖಂಡಿತ ಫಸ್ಟ್ ಕರೆಯೋದು ನಿಮ್ಮನ್ನು. ಯಾಕಂದರೆ ನೀವೇನು ಇವಾಗ ಯೂಟ್ಯೂಬರ್ಸ್ ಇದ್ದೀರೋ ಮತ್ತು ಯಾವ ಮೀಡಿಯಾನೇ ಇರಲಿ, ನನ್ನ ನೇರವಾಗಿ ಏನಿದ್ದಾರೆ ನಮ್ಮ ದೇವರುಗಳಂತ ನಮ್ಮ ಪ್ರೇಕ್ಷಕರ ಕೈಯಲ್ಲಿ ಅವ್ರ ಮನೆಗಳಲ್ಲಿ ಡೈರೆಕ್ಟಾಗಿ ಕರ್ಕೊಂಡೋಗಿ ನಮ್ಮ ಫೀಲಿಂಗ್ಸ್ ತಲುಪಿಸ್ತಾ ಇದ್ದೀರಾ.
Yes sir. Yes sir. Yes sir. ಓಕೆ.
ಹಾಗಾಗಿ ಫಸ್ಟ್ ಇನ್ವಿಟೇಷನ್ ಮೀಡಿಯಾಗೆ ಖಂಡಿತ.
Thank you sir, thank you. Okay sir, thank you sir.
Thank you sir, thank you.